Hello friends, welcome to the class. Taluk Backward Class Welfare Officer, taluk ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಸಂಬಂಧಪಟ್ಟಂಗೆ ಸಿಲೆಬಸ್ ಅನ್ನ ನೋಡ್ತಾ ಇದ್ದೀವಿ ಸ್ನೇಹಿತರೆ. Specific ಪೇಪರ್, ನಿರ್ದಿಷ್ಟ ಪತ್ರಿಕೆ ಪೇಪರ್ 2ರಲ್ಲಿ ರಿಸರ್ವೇಷನ್ ಇನ್ ಇಂಡಿಯಾ ಸಂಬಂಧಪಟ್ಟಂಗೆ ಆಲ್ರೆಡಿ ಡಿಸ್ಕಸ್ ಮಾಡ್ತೀವಿ. ಅದರ ಮುಂದುವರಿದ ಭಾಗವನ್ನು ನೋಡ್ತಾ ಹೋಗೋಣ. ಇಲ್ಲಿ ಕೆಲವೊಂದ್ಸಲ ಎಕ್ಸಾಮ್ ಅಲ್ಲಿ ಏನ್ ಮಾಡ್ತಾರೆ, 4 ಆಪ್ಷನ್ಸ್ ಅನ್ನ ಕೊಟ್ಟು ಭಾರತದಲ್ಲಿ ಮೀಸಲಾತಿ ಕೊಡೋದಕ್ಕೆ ಕೆಳಗುಣಲ್ಲಿ ಯಾವುದು ಒಂದು ಸೂಕ್ತ ಕಾರಣ ಹೌದು, ಕಾರಣ ಅಲ್ಲ, ಆ ರೀತಿ ಕ್ವಶನ್ ಕೇಳ್ತಿರ್ತಾರೆ. ಅದಕ್ಕೆ ಮೀಸಲಾತಿ ಯಾಕೆ ಕೊಡಬೇಕಾಯ್ತು ಅನ್ನೋದಕ್ಕೆ ಕೆಲವೊಂದು ಬೇಸಿಕ್ ಪಾಯಿಂಟ್ ಅನ್ನು ನೋಡೋಣ. ಈ ಹಿಸ್ಟಾರಿಕಲ್ ಇನ್ಜಸ್ಟಿಸ್ ಆಗಿತ್ತ, ಅದಕ್ಕೋಸ್ಕರ ಕೊಟ್ರೆ ಎಸ್, ಅದು ಆಪ್ಷನ್ ರೈಟ್ ಆಗ್ತದೆ. ಈ ರೀತಿ ಕೇಳ್ತಾರೆ, 4 ಆಪ್ಷನ್ಸ್ ಕೊಟ್ಟು ಭಾರತದಲ್ಲಿ ಮೀಸಲಾತಿ ಕೊಡೋದಕ್ಕೆ ಅಗತ್ಯ ಏನಿತ್ತು, ಕೆಳಕಂಡ ಸೂಕ್ತ ಅಗತ್ಯಗಳು ಯಾವ್ದ್ಯಾವ್ದು ಕಂಡು ಬರುತ್ತೆ ಅಂತ. ಹಿಸ್ಟಾರಿಕಲ್ ಐತಿಹಾಸಿಕವಾಗಿ ಅನ್ಯಾಯವಾಗಿತ್ತು ಬ್ಯಾಕ್ವರ್ಡ್ ಕ್ಲಾಸ್ಗೆ. ತುಂಬಾ ಮೂವಿಗಳಲ್ಲಿ ನೋಡಿದಿರಿ, SC ST community ಕೆಲವೊಂದು ಬ್ಯಾಕ್ವರ್ಡ್ ಕ್ಲಾಸಸ್ಗೆ ತುಂಬಾ ಅನ್ಯಾಯದ ರೀತಿ ನಡೆದದ್ದನ್ನ ಸಾಕಷ್ಟು ಮೂವಿಗಳಲ್ಲಿ, ಬುಕ್ಸ್ಗಳಲ್ಲಿ ಎಲ್ಲ ಓದಿರ್ತೀರಿ. ಸೊ ಹಿಸ್ಟಾರಿಕಲ್ ಇನ್ಜಸ್ಟಿಸ್ ಅದು ಕೂಡ ಒಂದು ಕಾರಣ ಮೀಸಲಾತಿ ಕೊಡೋದಕ್ಕೆ. ಈ ರೀತಿನೇ ಆಪ್ಷನ್ ಕೊಡ್ತಾರೆ. ಕಾಸ್ಟ್ ಸಿಸ್ಟಮ್, ಜಾತಿ ವ್ಯವಸ್ಥೆ ಇತ್ತು, ಅದಕ್ಕೆ ಕೊಡಬೇಕಾಯ್ತು. ಎಸ್, ಅದು ಕೂಡ ಒಂದು ಕಾರಣ. ಈ 4 ವರ್ಣಗಳನ್ನ ಮಾಡಿ ಮೇಲ್ಜಾತಿಯವ್ರು ಹಂಗಿರ್ಬೇಕು, ಕೆಳಜಾತಿಯವ್ರು ಹಿಂಗಿರ್ಬೇಕು. ಕೆಲವೊಂದು ಮರ್ಡರ್ ಮಾಡಿದಾಗೂ ಕೂಡ ಪನಿಷ್ಮೆಂಟ್ ಮೇಲ್ಜಾತಿಯವರಿಗೆ ಅಷ್ಟೊಂದು ಇರಲೇ ಇಲ್ಲ, ಬೈದು ಬಿಟ್ಟು ಕಳಿಸ್ತಿದ್ರು. ಕೆಳಜಾತಿಯವರಿಗೆ ತುಂಬಾ ಡೇಂಜರಸ್ ಆದ ಒಂದು ಪನಿಷ್ಮೆಂಟ್ ಕೊಡ್ತಾ ಇದ್ರು. ಸೊ ಇವೆಲ್ಲ ಜಾತಿ ವ್ಯವಸ್ಥೆ ಕೂಡ ಒಂದು ಕಾರಣ ಭಾರತದಲ್ಲಿ ಮೀಸಲಾತಿ ಕೊಡೋದಕ್ಕೆ ಕಾರಣ ಇದು ಜಾತಿ ವ್ಯವಸ್ಥೆ. ನಮ್ಮಲ್ಲಿ ಮೀಸಲಾತಿ ಇದೆ, ಕಾಸ್ಟ್ ಬೇಸ್ಡ್ ಮೀಸಲಾತಿನೇ ಇದೆ, ರಿಸರ್ವೇಶನ್ ಇದೆ ನಮ್ಮಲ್ಲಿ, ಜಾತಿ ಆಧಾರಿತ ಮೀಸಲಾತಿ. ಯಾಕೆ SC ಮತ್ತು ST ಜಾತಿಯನ್ನ ಇದ್ರೆ ನಿಮಗೆ ರಿಸರ್ವೇಶನ್, ಅಥವಾ OBCಯಲ್ಲಿ ಈ ತರ ಒಂದು ಕೆಟಗರಿ ಆ ಜಾತಿ ಇದ್ರೆ ನಿಮಗೆ ಈ ತರ ರಿಸರ್ವೇಶನ್. ನಮ್ಮ ಭಾರತದಲ್ಲಿ ಕಾಸ್ಟ್ ಬೇಸ್ಡ್ ರಿಸರ್ವೇಶನ್ ಇದೆ. ಕಾಸ್ಟ್ ಸಿಸ್ಟಮ್ ಅನ್ನೋದು ಕೂಡ ಒಂದು ಕಾರಣನಾ? ಎಸ್, ಇದು ಕೂಡ ಒಂದು ಕಾರಣ. ಹಿಸ್ಟಾರಿಕಲ್ ಇಂಜಸ್ಟಿಸ್, ಐತಿಹಾಸಿಕ ಅನ್ಯಾಯ, ಜಾತಿ ವ್ಯವಸ್ಥೆ ಅನ್ನುವಂಥದ್ದು ಒಂದು ಕಾರಣ. ಸೋಷಿಯಲ್ ಅಂಡ್ ಎಕನಾಮಿಕ್ ಡಿಸ್ಪ್ಯಾರಿಟಿ, ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆ. ಹಳೆ ಕಾಲದಿಂದ ಕೆಲವೊಂದು ವರ್ಗದವರು ಮಾತ್ರ ಉನ್ನತವಾದ ಕೆಲವು ಹುದ್ದೆಗಳನ್ನು ಮಾಡ್ತಾ ಇದ್ರು, ಕೆಲವೊಬ್ಬರಿಗೆ ಬೇರೆ ನೀವೇನು ಮಾಡುವಂಗೆ ಇಲ್ಲ, ಅವರಿಗೆ ಲ್ಯಾಂಡ್ ಕೊಟ್ಟಿದ್ರು, ಕೆಲವೊಬ್ಬರಿಗೆ ಲ್ಯಾಂಡ್ ಕೊಟ್ಟಿರಲೇ ಇಲ್ಲ. ಈ ತರ ಅಸಮಾನತೆ ಇತ್ತು, ಡಿಸ್ಪ್ಯಾರಿಟಿ ಇತ್ತು. ಅದಕ್ಕೋಸ್ಕರ ಅದು ಕೂಡ ಒಂದು ಕಾರಣ. ಸೋಶಿಯೋ ಅಂಡ್ ಎಕನಾಮಿಕ್, ಸಾಮಾಜಿಕವಾಗಿ ಅವ್ರನ್ನ ಎಷ್ಟೋ ರಂಗದಲ್ಲಿ ಕೈ ಬಿಟ್ಟಿದ್ರು, ಎಕನಾಮಿಕ್ ಆರ್ಥಿಕ ಇದರಿಂದ ಕೂಡ ಅಸಮಾನತೆ ಇರೋದ್ರಿಂದ ಅದು ಕೂಡ ಒಂದು ಕಾರಣ. ಇನ್ಅಡೆಕ್ವೇಟ್ ರಿಪ್ರೆಸೆಂಟೇಷನ್, ಅಸಮರ್ಪಕ ಪ್ರಾತಿನಿಧ್ಯ. ಈ ಶಿಕ್ಷಣದಲ್ಲಿ ನೋಡಿದಾಗ ಈ ತರ ಬ್ಯಾಕ್ವರ್ಡ್ ಕ್ಲಾಸ್ ಅವರು, SC ST ಅವರು ಎಷ್ಟೋ ಜನಕ್ಕೆ ಅವ್ರಿಗೆ ಪ್ರಾತಿನಿಧ್ಯನೇ ಇರಲಿಲ್ಲ, ಅಷ್ಟೋ ಜನ education ಚೆನ್ನಾಗಿ ಹೊಂದಿರಲಿಲ್ಲ, ಅದರಲ್ಲಿ ಕೆಲವು ಉದ್ಯೋಗನೇ ಇರಲಿಲ್ಲ. ಸೊ ಶಿಕ್ಷಣ ಕೂಡ ಒಂದು ಕಾರಣ. ಅಂಡ್ ಉದ್ಯೋಗ, ಅಲ್ಲಿ ಈ ಉದ್ಯೋಗದಲ್ಲಿ ಕೂಡ ಅವರಿಗೆ ಸಮರ್ಪಕವಾದ ಪ್ರಾತಿನಿಧ್ಯ, ಅಷ್ಟೊಂದು ರಿಪ್ರೆಸೆಂಟೇಷನ್ ಇರಲಿಲ್ಲ, ಜಾಸ್ತಿ ಜನ ಉದ್ಯೋಗ ಹೊಂದಿರಲಿಲ್ಲ ಅವರು, ಅಂಡ್ ಶಿಕ್ಷಣದಲ್ಲಿ ಇರಲಿಲ್ಲ. ನಮ್ಮ ಫಂಡಮೆಂಟಲ್ ರೈಟ್ ಅಲ್ಲಿ ಕೂಡ ಸೇರಿಸ್ತಾರಲ್ಲ ಇದನ್ನ. ಶಿಕ್ಷಣದಲ್ಲಿ ಯಾವುದನ್ನ ಸೇರಿಸ್ತಾರೆ ಸ್ನೇಹಿತರೆ? ಶಿಕ್ಷಣದಲ್ಲಿ ಸೇರಿಸೋದಕ್ಕೆ ಇದು ಆರ್ಟಿಕಲ್ 15ನೇ ಕ್ಲಾಸ್ 4, 15 ಕ್ಲಾಸ್ 4. ಇಲ್ಲಿ ಇದು 16 ಉದ್ಯೋಗ ಅಂದಾಗ ಎಂಪ್ಲಾಯ್ಮೆಂಟ್ ಅಂತ ಆದ ತಕ್ಷಣ 16ನೇ ಆರ್ಟಿಕಲ್ ಬರುತ್ತೆ. ಇವೆಲ್ಲ ಇನ್ ಡೀಟೇಲ್ ಆಗಿ 15 clause 1 2 3 4 4A 4B ಅವೆಲ್ಲ ಡೀಟೇಲ್ ಆಗಿ ಕೂಡ ನೋಡೋಣ, ಯಾಕಂದ್ರೆ ಅದನ್ನು ಕೂಡ ಎಕ್ಸಾಮ್ ಅಲ್ಲಿ ಕೇಳ್ತಿರ್ತಾರೆ. ಸೊ ಇದು ನೆನಪಿರ್ಲಿ. ಈ ಪ್ರಿಜುಡೈಸ್ ಅಂಡ್ ಡಿಸ್ಕ್ರಿಮಿನೇಷನ್, ಪೂರ್ವಾಗ್ರಹ ಮತ್ತು ತಾರತಮ್ಯ, ಪೂರ್ವಾಗ್ರಹ ಪೀಡಿತ ಮುಂಚೆನೆ ಅವ್ರ SC ಅವ್ರನ್ನ ಕಂಡ್ರೆ ಒಂಥರ ಪೂರ್ವಾಗ್ರಹ ಪೀಡಿತಾಗ ಅವರು ಕೀಳಾಗಿ ನೋಡುವಂತ ಆ ಮನೋಭಾವ, ಇದು ಕೂಡ ಕಾರಣ. ನಮ್ಗೆ ಭಾರತದಲ್ಲಿ ಮೀಸಲಾತಿ ಕೊಡೋದಕ್ಕೆ ಕಾರಣಗಳು ಇವು. 4 ಆಪ್ಷನ್ಸ್ ಕೊಟ್ಟು ಇದರಲ್ಲಿ ಯಾವುದು ಸೂಕ್ತವಾದ ಕಾರಣ ಹೌದು, ಕಾರಣ ಅಲ್ಲ ಅಂತ ಕೇಳ್ತಾರೆ ಅಲ್ವಾ? ಸೊ ಅದು ನೆನಪಿರ್ಲಿ. ಕೆಲವೊಂದು ರಾಜಕಾರಣಿಗಳು ತಮ್ಮ ಕಮ್ಯುನಿಟಿಯವರು ಮೇಲೆ ಬರಲಿ ಅನ್ನೋದಕ್ಕೆ ರಿಸರ್ವೇಶನ್ ಆ ತರ ಕೊಡಕ್ಕಾಗತ್ತಾ? ಇಲ್ಲ. ಜಾತಿ ಆಧಾರದಲ್ಲಿ ಮತ್ತು ಸೋಶಿಯೋ ಎಕನಾಮಿಕ್ ಹಿಂದುಳಿದಿದ್ದಾರೆ ಅನ್ನೋದ್ರ ಬಲ್ಲಿ, ಅಸಮರ್ಪಕ ಪ್ರಾತಿನಿಧ್ಯ ಇಲ್ಲ, ಅವ್ರಿಗೆ ರಿಪ್ರೆಸೆಂಟೇಷನ್ ಇಲ್ಲ, ಅದಕ್ಕೆ ಅವ್ರಿಗೆ ರಿಸರ್ವೇಶನ್ ಕೊಡೋಣ. ಪೂರ್ವಾಗ್ರಹ ತಾರತಮ್ಯ ಇತ್ತು ಅವ್ರಿಗೆ, ಐತಿಹಾಸಿಕ ಅನ್ಯಾಯ ಆಗಿತ್ತು, ಈ ಕಾರಣಗಳಿಂದ ರಿಸರ್ವೇಶನ್ ಕೊಟ್ಟಿದ್ದಾರೆ. 4 ಆಪ್ಷನ್ ಕೊಟ್ಟು ಇದನ್ನ ಹೇಳ್ತಾರೆ. ಇದು ಕ್ಲಿಯರ್ ಆಗತ್ತಾ ಸ್ನೇಹಿತರೆ? ಈ ತರ ಬಂದಾಗ ಬೇಸಿಕ್ ಕಾಮನ್ ಸೆನ್ಸ್ ಅನ್ನ ಯೂಸ್ ಮಾಡಿ ಕೂಡ ನೀವು ಆನ್ಸರ್ ಮಾಡಬಹುದು. ಇದನ್ನು ಕೊಡ್ತಾರೆ, ಇನ್ನೊಂದು ಪಾಯಿಂಟ್ ಅನ್ನ ಬೇರೆ ಬರುತ್ತೆ, ಅದರಲ್ಲೇ ನೀವು ಎಲಿಮಿನೇಷನ್ ಮಾಡಿ ಆನ್ಸರ್ ಮಾಡಬಹುದು. ಈಗ ಭಾರತದಲ್ಲಿ ಮೀಸಲಾತಿ ಐತಿಹಾಸಿಕ ಹಿನ್ನೆಲೆ ಪ್ರೀ ಇಂಡಿಪೆಂಡೆನ್ಸ್ ಎರಾ ನೋಡೋದಾದ್ರೆ, ಯಾಕಂದ್ರೆ ಇಲ್ಲಿ ಕೂಡ ಒಂದು ಬೇಸಿಕ್ ಹೇಳಿಕೆಗಳನ್ನ ಕೊಟ್ಟು ಅದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಕೇಳ್ತಾರೆ. ಇಲ್ಲ ಡೈರೆಕ್ಟ್ ಆಗಿ ಈ William Hunter and Jyotirao Phule ಅವರು ಈ ಮೀಸಲಾತಿಗೋಸ್ಕರ ಹೋರಾಟ ಯಾವ ವರ್ಷದಲ್ಲಿ ಮಾಡಿದ್ರು ಆ ತರ ಕೂಡ ಕೇಳ್ತಾರೆ. 1880ರ ಪ್ರಥಮವಾಗಿ ಇದು ಹಿಸ್ಟಾರಿಕಲ್ ನೋಡಿದಾಗ 1882ರಲ್ಲಿ. ನಮ್ಗೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆಲ್ರೆಡಿ ಸ್ಥಾಪನೆ ಆಗಿತ್ತಾ ಇಲ್ಲ ಆ ಟೈಮಲ್ಲಿ? ಇವರು ಈ ತರ ಹೋರಾಟ ಮಾಡಿದಾಗ ಜಾತಿ ಆಧಾರಿತವಾಗಿ ಭಾರತದ ಮೀಸಲಾತಿ ಕೊಡಬೇಕು ಅಂತ ಹೋರಾಟ ಮಾಡಿದಾಗ ಆಗಿತ್ತಾ ಇಲ್ಲ Indian National Congress INC? Comment section comment ಮಾಡಿ ಸ್ನೇಹಿತರೆ. ಈ 1882ರಲ್ಲಿ ಯಾವ ಒಂದು ಈ ಇವರು ಹೋರಾಟ ಮಾಡಿದ್ರು ಅಂತ ಕೇಳ್ತಾರೆ. ವಿಲಿಯಂ ಹಂಟರ್ ಮತ್ತು ಜ್ಯೋತಿರಾವ್ ಫುಲೆ, ಇವರಿಬ್ಬರು ಹೆಸರು ನೆನ್ಪಿಡಿ. ಈ ಇಯರ್ ಮತ್ತು ಇವರಿಬ್ಬರು ಹೆಸರು ಇಂಪಾರ್ಟೆಂಟ್. ಒಂದೊಂದ್ಸಲ ಕ್ರೋನಾಲಜಿಕಲ್ ಆರ್ಡರ್ ಅಲ್ಲಿ ಕೊಡ್ತಾರೆ. ಕೊಟ್ಬಿಟ್ಟು ವಿಲಿಯಂ ಹಂಟರ್ ಅಂಡ್ ಜ್ಯೋತಿರಾವ್ ಅವ್ರದ್ದು ಹೋರಾಟ, ನಂತರಲ್ಲಿ ಸೆಪರೇಟ್ ಎಲೆಕ್ಟ್ರೇಟ್, ಈ ಮೈಸೂರು ರಾಜ್ಯದಲ್ಲಿ ಈ ಮೀಸಲಾತಿ ಕೊಟ್ಟಿರುವಂತದ್ದು, ಓಕೆ, ಈ ಮ್ಯಾಕ್ಡೊನಾಲ್ಡ್ ಕಮ್ಯುನಲ್ ಅವಾರ್ಡ್, ಕಮ್ಯುನಲ್ ತೀರ್ಪು, ಇದನ್ನ 4 ಹೇಳಿಕೆಗಳನ್ನು ಕೊಟ್ಟು ಅದನ್ನ ಕ್ರೊನಾಲಜಿಕಲ್ ಇಲ್ಲಿ ಬರೀರಿ ಅಂತ ಕೂಡ ಕೇಳ್ತಾರೆ. ಫಸ್ಟ್ ಯಾವುದು ಕ್ರೊನಾಲಜಿಯಲ್ಲಿ ಬರೋದು ನಿಮಗೆ William Hunter and Jyotirao Phule 1882 year ಕೂಡ ಇಂಪಾರ್ಟೆಂಟ್. ಈ ಸೆಪರೇಟ್ ಎಲೆಕ್ಟರೇಟ್ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇಯರ್. ಯಾವ ಒಂದು ಕಾಯ್ದೆ ಸ್ನೇಹಿತರೆ ಇದು? ಇದು ಮಾರ್ಲೆಮಿಂಟೋ ರಿಫಾರ್ಮ್ಸ್. ಮಾರ್ಲೆಮಿಂಟೋ ರಿಫಾರ್ಮ್ಸ್ ಅನ್ನೋದು ಸೆಪರೇಟ್ ಎಲೆಕ್ಟ್ರೇಟ್, ಪ್ರತ್ಯೇಕ ಮತದಾರ. ಸೆಪರೇಟ್ ಎಲೆಕ್ಟ್ರೇಟ್ ಅಂದ್ರೆ ಏನಿದು? ಸೆಪರೇಟ್ ಯಾವ ರೀತಿ ಸೆಪರೇಟ್ ಅಂದ್ರೆ, ಮೊದಲು ಏನ್ ಹೇಳ್ತಿದ್ರು, ನಾ ಇಂಡಿಯನ್ polity ಯಲ್ಲಿ ಹೇಳಿದ್ದೆ ನಿಮ್ಗೆ, ಒಂದು ಕ್ಷೇತ್ರ ಇದೆ ಅನ್ಕೊಳ್ಳಿ, ಮತದಾನ ಕ್ಷೇತ್ರ ಇದೆಯಲ್ಲ, ಇಲ್ಲಿ ಒಬ್ಬ ವ್ಯಕ್ತಿ ನಿಂತ್ಕೊಂಡಿದ್ದಾನೆ, ಯಾರು ಹಿಂದೂ ವ್ಯಕ್ತಿ ಎಲೆಕ್ಷನ್ ನಿಂತ್ಕೊಂಡಿದ್ದಾನೆ, ಇದಕ್ಕೆ ಹಿಂದೂಗಳು ಮಾತ್ರ ವೋಟ್ ಹಾಕ್ಬೇಕು. ಮುಸ್ಲಿಂ ನಿಂತ್ಕೊಂಡಿದ್ದಾನೆ ಅಂದ್ರೆ ಮುಸ್ಲಿಂ ಮಾತ್ರ ವೋಟ್ ಹಾಕ್ಬೇಕು. ಆತರ ಇದು ಸೆಪರೇಟ್ ಎಲೆಕ್ಟ್ರೇಟ್ ಅಂತ ತಂದ್ಬಿಟ್ರು ಅವ್ರು ಅವಾಗ ಮಾರ್ಲೆಮಿಂಟೋ ರಿಫಾರ್ಮ್ಸ್.
ಅದಕ್ಕೆ ಗಾಂಧಿ ಹೇಳಿದ ಎಲ್ಲ ಹೋರಾಟ ಮಾಡಿದ್ರಲ್ಲ, ಈ ತರ ಬೇಡ, ಈ ತರ ಆದ್ರೆ ತುಂಬಾ ಕಮ್ಯುನಲ್ಗಳಾಗ್ತವು, ಈ ತರ ಗಲಾಟೆಗಳು ಜಾಸ್ತಿ ಆಗ್ತಾ ಹೋಗ್ತಾವ, ಅದಕ್ಕೆ ಬೇಡ. ಅವ್ರು ಏನ್ ಮಾಡಿದ್ರು, ಮಹಾತ್ಮ ಗಾಂಧೀಜಿ ಜಾಯಿಂಟ್ ಎಲೆಕ್ಟ್ರೇಟ್ ಅನ್ನ ತಂದ್ರು. ಜಂಟಿ ಮತದಾರ, ಜಾಯಿಂಟ್ ಎಲೆಕ್ಟ್ರೇಟ್ ಏನಾಗುತ್ತೆ? ಜಾಯಿಂಟ್ ಎಲೆಕ್ಟ್ರೇಟ್ ರೀ, ಇವ್ರು ಮಾಡಿದ್ದು ಸೆಪರೇಟ್ ಎಲೆಕ್ಟ್ರೇಟ್. ಅಂದ್ರೆ ಹಿಂದೂ ನಿಂತ್ಕೊಂಡ್ರೆ ಹಿಂದೂ ಮಾತ್ರ ಓಟ್ ಹಾಕ್ಬೇಕು, ಮುಸ್ಲಿಂ ನಿಂತ್ಕೊಂಡ್ರೆ ಆ ಮುಸ್ಲಿಂ ಮಾತ್ರ ಓಟ್ ಹಾಕ್ಬೇಕು ಅಲ್ಲಿ. ಆತರ ಜಾಯಿಂಟ್ ಎಲೆಕ್ಟ್ರೇಟ್ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ನಿಂತ್ಕೊಂತಾನೆ, ಯಾವ ಕಮ್ಯುನಿಟಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾವುದೇ ಒಬ್ಬ ವ್ಯಕ್ತಿ ಎಲ್ಲರೂ ಬಂದು ಓಟ್ ಹಾಕ್ತಾರೆ. ಇದು ಜಾಯಿಂಟ್ ಎಲೆಕ್ಟ್ರೇಟ್. ಸದ್ಯಕ್ಕೆ ಏನಿದೆ ನಮ್ಮ ದೇಶದಲ್ಲಿ? ಜಾಯಿಂಟ್ ಎಲೆಕ್ಟ್ರೇಟ್ ಇದೆ. ಪುಣಾ ಫ್ಯಾಕ್ಟ್, ಪುಣಾ ಒಪ್ಪಂದ ಯಾವ ವರ್ಷ ಆಯ್ತು, ಯಾವ ತಿಂಗಳು, ಮಂತ್ ಅದನ್ನ ಹೇಳಿ ಸ್ನೇಹಿತರೆ ಡೇಟ್. ಪುಣಾ ಪ್ಯಾಕ್ಟ್ ಯಾರ್ಯಾರ ನಡುವೆ ಆಯ್ತು, ಯಾವ ವರ್ಷ ಆಯ್ತು, ಅದು ಕೂಡ ಕ್ರೊನಾಲಜಿಯಲ್ಲಿ ಪೇಪರ್ನಲ್ಲಿ ಕೂಡ ಬರುತ್ತೆ. ಇದು ನಿರ್ದಿಷ್ಟ ಪತ್ರಿಕೆ ಎರಡರಲ್ಲಿ ನೋಡ್ತಾ ಇದೀವಿ. ಮೊದಲು 1909ರಲ್ಲಿ ಸೆಪರೇಟ್ ಎಲೆಕ್ಟ್ರೇಟ್, ಪ್ರತ್ಯೇಕ ಮತದಾನ ಅನ್ನುವಂಥದ್ದು parliament ರಿಫಾರ್ಮ್ಸ್ ಅಲ್ಲಿ ಬಂತು. ಪ್ರತ್ಯೇಕ ಅಂದ್ರೆ ಹೇಗೆ, ಹಿಂದೂ ಮುಸ್ಲಿಂ ಡಿವೈಡ್ ಮಾಡೋದಕ್ಕಿದು. ಹಿಂದೂ ಅಂದ್ರೆ ಇವ್ರು ಹಿಂದೂ, ಹಿಂದೂಗಳೇ ಬರಬೇಕು, ಅವರು ಕೇಳುವಂಗಿಲ್ಲ, ಮುಸ್ಲಿಮರು ಬರಬೇಕು, ಈ ರೀತಿ ಸೆಪರೇಟ್ ಮಾಡೋದಕ್ಕೋಸ್ಕರ ಇದನ್ನ ಗಾಂಧೀಜಿಯವರು ಒಪ್ಪಲಿಲ್ಲ. ಜಾಯಿಂಟ್ ಎಲೆಕ್ಟ್ರೇಟ್, ಈಗ ಜಾಯಿಂಟ್ ಎಲೆಕ್ಟ್ರೇಟ್ ಸದ್ಯಕ್ಕೆ ಇದೆ. ಅದರ ಜೊತೆಗೆ ರಿಸರ್ವೇಶನ್ ಕೊಡೋಣ ಅಂತ ಹೇಳ್ತಾರೆ ಅವರು. ಜಾಯಿಂಟ್ ಎಲೆಕ್ಟ್ರೇಟ್ ಮಾಡೋಣ, ಕೆಲವೊಂದು ಸ್ಥಾನಗಳಿಗೆ SC ಅವರೇ ನಿಂತ್ಕೋಬೇಕು, ST ಅವರೇ ನಿಂತ್ಕೋಬೇಕು, ಆ ತರ ಮಾಡೋಣ ಬಿಟ್ಟು ಈ ಸೆಪರೇಟ್ ಎಲೆಕ್ಟ್ರೇಟ್ ಬೇಡ ಅಂತ. ಈಗ SC category joint separate electorate ಅಲ್ಲಿ SC ಅವ್ರನ್ನೇ ತಗೊಂಡ್ರೆ ಇಲ್ಲಿ SC ಜನ ಮಾತ್ರ ಬಂದು ಓಟ್ ಹಾಕ್ಬೇಕು, ಆ ತರ ಇತ್ತದು. ಆ ತರ ಆದಾಗ ಬೇಡ ಅಂತ ಹೇಳಿ ಮಹಾತ್ಮ ಗಾಂಧಿ ಹೋರಾಟ ಮಾಡಿದ್ದಕ್ಕೆ ಇದು ಕೂಡ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಅಲ್ಲಿ ರಿಸರ್ವೇಶನ್ ಸ್ಟಾರ್ಟ್ ಆಗ್ತದೆ. ಗಾಂಧೀಜಿಯವರು ಹೇಳ್ತಾರೆ ಅವರಿಗೆ ಒಂದಿಷ್ಟು ರಿಸರ್ವ್ ಮಾಡೋಣ ಸೀಟ್ಗಳನ್ನ, ಅವ್ರು ಬರ್ಲಿ, ಎಲ್ಲರೂ ಓಟ್ ಹಾಕ್ಲಿ, ಅದಕ್ಕೆ ಸೆಪರೇಟ್ ಎಲೆಕ್ಟ್ರೇಟ್ ಬೇಡ, ಜಾಯಿಂಟ್ ಎಲೆಕ್ಟ್ರೇಟ್ ಇರ್ಲಿ ಅಂತ. ಓಕೆ, ನಂತರ ಇದರಲ್ಲಿ ಕೊಲ್ಲಾಪುರ ಮಹಾರಾಜ ರಾಜರ್ಷಿ ರಾಹು ಅವರು ಬ್ರಾಹ್ಮಣೇತರ, ಬರೀ ಬ್ರಾಹ್ಮಣಿಗೆ ಇಂಪಾರ್ಟೆನ್ಸ್ ಇತ್ತು ಮೊದಲು. ಬ್ರಾಹ್ಮಣರು ಅಂದ್ರೆ ಶ್ರೇಷ್ಠವಾದ ಜಾತಿ ಅಂತ ಹಳೆಯ ಕಾಲದಿಂದ ಅವಾಗ ಹೇಳ್ತಾ ಇದ್ದಾರೆ ಅದನ್ನ. ಈಗೆಲ್ಲ ಆಲ್ಮೋಸ್ಟ್ ಎಲ್ಲರೂ ಈಕ್ವಲ್ ಅಂತ, ಎಲ್ಲರೂ ಯಾವ್ದು ಬೇಕಾದರೂ ಯಾವುದೇ ಒಂದು ಜಾತಿ ಇದ್ದವರು ಕೂಡ ಒಳ್ಳೊಳ್ಳೆ ಹುದ್ದೆಗಳನ್ನ ತಗೊಂತಾ ಇದ್ದಾರೆ. ಬ್ರಾಹ್ಮಣೇತರ ಇಂತೂ ಹಿಂದುಳಿದವರೆಗೆ ಇವ್ರಿಗೆ ರಿಸರ್ವೇಶನ್ ಕೊಡೋಣ ಅಂತ ಕೊಲ್ಲಾಪುರ ಮಹಾರಾಜ 1902ರಲ್ಲಿ ಮೊದಲೇ ಹೇಳ್ತಾರೆ. ಕೊಲ್ಲಾಪುರ ಇದು 1882 ಆದ ತಕ್ಷಣ ಇದು 1900, ಇದು ಫಸ್ಟ್, ಇದು ಸೆಕೆಂಡ್, ಇದು ಥರ್ಡ್ ಹಿಂಗ್ ಬರಬೇಕು. ಬಟ್ ಇದು ಕೊಲ್ಲಾಪುರ ಮಹಾರಾಜ ಅಷ್ಟೊಂದು ಇಲ್ಲಿ ಜಾಸ್ತಿ ಕಡೆ ಏನು ಕೇಳಿಲ್ಲ. ಬಟ್ ಇದು ಸೆಪರೇಟ್ ಎಲೆಕ್ಟರೇಟ್ ವಿಲಿಯಂ ಹಂಟರ್ ಇಂಥವು ಕೇಳ್ತಾರೆ. ಕ್ರೊನಾಲಜಿಕಲ್ ಆರ್ಡರ್ಲಿ ಕೊಲ್ಲಾಪುರ ಮಹಾರಾಜ ಅಷ್ಟು ಇಂಪಾರ್ಟೆನ್ಸ್ ಬರಲ್ಲ. William Hunter and Jyotirao Phule most important. ಈ ನಂತರ ಸೆಪರೇಟ್ ಎಲೆಕ್ಟರೇಟ್, ಪ್ರತ್ಯೇಕ ಮತದಾರ. ಈ ಇಯರ್ ಕೂಡ ಏನ್ ಬೇಡ, ಇದನ್ನ ಕೇಳಲ್ಲ, ಇಯರ್ ನೆನ್ಪಿಟ್ಕೋಬೇಡಿ ಇದನ್ನ, ಅಷ್ಟೊಂದು ಕ್ರೊನಾಲಜಿಕಲ್ ಆರ್ಡರ್ಲಿ ಒಂದು ಲೆವೆಲ್ಗೆ ಇರ್ಲಿ ಅಷ್ಟೇ, ಎಲ್ಲವನ್ನೂ ನೆನ್ಪಿಟ್ಕೊಂಡು ಮತ್ತೆ ಕನ್ಫ್ಯೂಸ್ ಆಗೋದು ಬೇಡ ಅಂತ. 1882 ಪಕ್ಕಾ ಇಯರ್ ನೆನ್ಪಿಡ್ಬೇಕು, 1909 ಇಯರ್ ಪಕ್ಕ, 1920 ಕೂಡ ನೆನ್ಪಿಡ್ಬೇಕಾಗ ನಮ್ಮ ರಾಜ್ಯದ ಮೈಸೂರು ರಾಜ್ಯ, ಅದಕ್ಕೆ ರಿಸರ್ವೇಶನ್ ಕೊಡಾಕ ಸ್ಟಾರ್ಟ್ ಆಗುತ್ತೆ ಅಲ್ಲಿ 1921 ಅಲ್ಲಿ, ಲೇಟ್ ಆಗಿ ಬರುತ್ತೆ ನೋಡಿ. ನಂತರದಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿ ಇಯರ್ ಬೇಡ, ಇದು ಇಯರ್ ಏನು ಇಂಪಾರ್ಟೆಂಟ್ ಅಲ್ಲ, ಬಟ್ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಕೂಡ ಕೊಡ್ತಾ ಹೋಗ್ತಾರೆ ರಿಸರ್ವೇಶನ್ ಅನ್ನ. ಅಂಡ್ ಇದು ಈ year important, 1932 MacDonald communal award, communal ತೀರ್ಪು ತುಂಬಾ ಫೇಮಸ್ ಅದು ಇಂಡಿಯನ್ ಹಿಸ್ಟ್ರಿಯಲ್ಲಿ, ಇಂಡಿಯನ್ polity ಯಲ್ಲಿ ಕೂಡ ನಾವು ಬೇಸಿಕ್ ಅನ್ನ first chapter India making independence ಅದನ್ನ ನೋಡ್ಬೇಕಾದಾಗ ಅವಾಗ ನೋಡಿರ್ತೀವಿ ಅಲ್ವಾ. MacDonald communal award 1932.
ಅಂಡ್ 1935 ಆಕ್ಟ್ ಅಲ್ಲಿ ಕೂಡ ರಿಸರ್ವೇಶನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಫಸ್ಟ್ ಇಲ್ಲಿ ಏನಾಗಿತ್ತು, ಸೆಪರೇಟ್ ಎಲೆಕ್ಟ್ರೇಟ್ ಅನ್ನೋದು ಕೇವಲ ಮುಸ್ಲಿಮರಿಗೆ ಮಾತ್ರ ಮಾಡಿದ್ರು. 1919ರಲ್ಲಿ ಯಾರಿಗೆ ಮಾಡ್ತಾರೆ ಕಮೆಂಟ್ ಮಾಡಿ ಹೇಳಿ. ಮುಸ್ಲಿಮನ್ನ ಕಂಟಿನ್ಯೂ ಮಾಡ್ತಾರೆ, ಮತ್ತೆ ಅದ್ರ ಜೊತೆ ಒಬ್ಬರನ್ನ ಸೇರಿಸ್ತಾರೆ 1919. ಅದಾದ್ಮೇಲೆ 1935ಕ್ಕೆ ಮತ್ತೆ ಭಾರತ ಸರ್ಕಾರದ ಕಾಲದಲ್ಲಿ ತುಂಬಾ ಜನ ಸೇರಿಸ್ತಾರೆ. ಯಾರ್ಯಾರು ಅವರು ಸೇರಿಸೋದು ಹೇಳಿ ನೋಡೋಣ. 1935 ಕಾಲದಲ್ಲಿ ಮುಸ್ಲಿಮರ ಜೊತೆ ಯಾರ್ಯಾರು ಬರ್ತಾರೆ, ಯಾರ್ಯಾರಿಗೆ ರಿಸರ್ವೇಶನ್ ಸೇರಿಸ್ತಾರೆ. ಮತ್ತು 1927ರಲ್ಲಿ ಸೈಮನ್ ಆಯೋಗ ಏನು ಬರ್ತಾರೆ, ಅವರು ಕೂಡ ಹೇಳ್ತಾರೆ. ಅವ್ರೇನ್ ಹೇಳ್ತಾರೆ, ಈ ತರ ಸೆಪರೇಟೆಡ್ ಎಲೆಕ್ಟ್ರೇಟ್ ಮಾಡೋದ್ರ ಬಗ್ಗೆ ಬೇಡ ಅಂತಾರ, ಏನಂತಾರ, ಮಾಡಿ ಅಂತಾನೆ ಹೇಳ್ತಾರ ಅವರು ಕೂಡ ಸೈಮನ್ ಆಯೋಗ ಅಲ್ವಾ. ಅವ್ರಿಗೆ ಯಾಕೆ ಅವ್ನಿಗೇನ್ ಬೇಕಾಗಿತ್ತು ದನಕ ಅವ್ನ್ದೇನಿರ್ತದೆ, ಅವರ ಒಂದು ಬ್ರಿಟನ್ ದೇಶ ಉದ್ಧಾರ ಆದ್ರೆ ಸಾಕು, ನಮ್ಮ ದೇಶ ಹೆಂಗಾದ್ರೂ ಒಳಗೋಗ್ಲಿ ಅಂತ ಆ ತರ ರಿಪೋರ್ಟೇ ಕೊಡ್ತಾ ಇರ್ತಾರೆ. ಸೊ ಇಲ್ಲಿ 1882 William Hunter and Jyotirao Phule, 1909 separate electorate, ನಂತರದಲ್ಲಿ 1921 ಮೈಸೂರಲ್ಲಿ, 1932 MacDonald communal award and 1935 government of India act, Bharat ಸರ್ಕಾರ ಕಾಯ್ದೆ ಅನ್ನುವಂಥದ್ದು. ಓಕೆ, ಇಷ್ಟು ರಿಸರ್ವೇಶನ್ ಇಲ್ಲ ಆಗ್ತದೆ. ಇದನ್ನ ಮತ್ತೆ ನಾನು ಈಗ ನಿಮ್ಗೆ ಕಮೆಂಟ್ ಕೆಲವೊಂದು ಹೇಳಿ ಅಂತ ಹೇಳ್ತಿದ್ದಲ್ಲ, ಮತ್ತೆ ಒಂದ್ಸಲ ಹೇಳ್ತೀನಿ ಇವೆಲ್ಲ ಪಾಯಿಂಟ್ಗಳು. ಕೆಲವೊಬ್ರು ಹೇಳಕ್ಕಾಗಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಸ್ಟೂಡೆಂಟ್ಗಳು ಹೇಳ್ತಿರ್ತಾರೆ, ಅದನ್ನ ಕಮೆಂಟ್ ಅನ್ನ ಫಾಲೋ ಮಾಡ್ತಾ ಹೋಗಿ, ಅವರು ಕವರ್ ಮಾಡ್ತಾ ಇರ್ತಾರೆ. ಮತ್ತೆ ನಾ ಇನ್ನೊಂದ್ಸಲ ರಿವಿಷನ್ ಮಾಡ್ತೇನಲ್ಲ, ಫ್ರೈಡೆ ಅಂಡ್ ಸ್ಯಾಟರ್ಡೆ, ಇನ್ನು 5 ದಿನ ಎಕ್ಸಾಮ್ ಇರೋದ್ರಿಂದ ಫ್ರೈಡೆ ಸ್ಯಾಟರ್ಡೆ ಮತ್ತೊಂದ್ಸಲ ಇದೆಲ್ಲ ರಿವಿಷನ್ ಆಗ್ತದೆ. ಅವಾಗ ಮತ್ತೆ ಡೀಟೇಲ್ ಆಗಿ ಮತ್ತೊಂದ್ಸಲ ನೋಡೋಣ, 2-3 ಸಲ ರಿವಿಷನ್ ಆಗ್ತದೆ. ಈ ಪೋಸ್ಟ್ ಇಂಡಿಪೆಂಡೆನ್ಸ್ ಆದ್ಮೇಲೆ ಏನಾಯ್ತು, ಇಲ್ಲಿ ಸ್ವಲ್ಪ ಸುಪ್ರೀಂ ಕೋರ್ಟ್ ತೀರ್ಪುಗಳು ಬರ್ತಾವ, ಅವನು ಸ್ವಲ್ಪ ನೋಡ್ಬೇಕು. ಈ ಡೇಟ್ಗಳು ಇಂಪಾರ್ಟೆಂಟ್ ಇಲ್ಲಿ. ಇದು ಮೋಸ್ಟ್ ಇಂಪಾರ್ಟೆಂಟ್. 1951 ಅಲ್ಲಿ ಫಸ್ಟ್ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್, ಇದರಲ್ಲಿ 18th June, ಯಾವಾಗಿದು 18th June 1951 ಅಲ್ಲಿ ಫಸ್ಟ್ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಗ್ತದೆ. ಇದು ಜಾತಿ ಆಧಾರಿತ ಮೀಸಲಾತಿ ಇಲ್ಲೇ ಕೊಡೋದು. ಇದನ್ನ ಕೇಳ್ತಾರೆ ನಮಗೆ ಜಾತಿ ಆಧಾರಿತ. ನಮ್ಮ ದೇಶದಲ್ಲಿ ಜಾತಿ ಆಧಾರಿತ ಮೀಸಲಾತಿ ಇದೆಯಾ? ಹೌದು. SC category ಇದ್ದವರಿಗೆ ರಿಸರ್ವೇಶನ್, ST ಇದ್ದವರಿಗೆ ರಿಸರ್ವೇಶನ್, OBC ಈ ಜಾತಿ ಇತ್ತಂದ್ರೆ ನಿಮಗೆ ರಿಸರ್ವೇಶನ್, ಬೇರೆ ಜಾತಿ ಇದ್ರೆ ಆ ಜಾತಿಗೆ ಇಲ್ಲ. ಈ ತರ ಜಾತಿ ಆಧಾರಿತ ಇದೆ ನಮ್ಮ ದೇಶದಲ್ಲಿ. ಅದು ಯಾವಾಗ ಬಂತು ಸ್ನೇಹಿತರೆ? ಸಂವಿಧಾನ ತಿದ್ದುಪಡಿ 1951 ಅಲ್ಲಿ ಒಂದನೇ ಸಂವಿಧಾನ ತಿದ್ದುಪಡಿ ಮೂಲಕ ಬಂತು. ಜಮೀನ್ದಾರಿ ಇದು ಅಬಾಲಿಷನ್ ಆ ತರದ್ದು ಆಗತ್ತಲ್ಲ, ಅದು ಯಾವ ಸಂವಿಧಾನ ತಿದ್ದುಪಡಿ ಮೂಲಕ ಆಗ್ತದೆ ಅದೊಂದು ಹೇಳಿ. 1953 ಇದು 29 ಜನವರಿ, ಇದು ಕೂಡ ಈ ಡೇಟ್ ಕೂಡ ಇಂಪಾರ್ಟೆಂಟ್, ಯಾಕಂದ್ರೆ ಫಸ್ಟ್ ಕಮಿಟಿ ಸ್ನೇಹಿತರೆ ಇದು ಕಾಕಾ ಕಾಲೇಲ್ಕರ್ ಸಮಿತಿ. ಫಾರ್ the first committee ಯಾವುದು? ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಂಗೆ ಮಾಡಿದ್ದು, ಅವರಿಗೆ ಮೀಸಲಾತಿ ಕೊಡೋದಕ್ಕಂತ ಮಾಡಿದ್ದ ಸಮಿತಿ ಕಾಕಾ ಕಾಲೇಲ್ಕರ್ ಸಮಿತಿ. ಅದ್ರದ್ದು ಇಯರ್ ಯಾವುದು? 1953 29 ಜನವರಿ. ಇಯರ್ ಕೂಡ ಇಂಪಾರ್ಟೆಂಟ್, ಕ್ರೋನಾಲಜಿಕಲ್ ಆರ್ಡರ್ ಅಲ್ಲಿ ಕೇಳ್ತಾ ಹೋಗ್ತಾರೆ. ಫಸ್ಟ್ constitution ಅಮೆಂಡ್ಮೆಂಟ್ ಯಾವಾಗ ಆಯ್ತು? First constitution 18th June 1951. ಈ ಡೇಟ್ ಇಂಪಾರ್ಟೆಂಟ್, ಅದು ಕೂಡ ಕೇಳಿದ್ದಾರೆ. 53 29 ಜನವರಿ ಕಾಕಾ ಕಾಲೇಲ್ಕರ್ ಸಮಿತಿ. ಇದು 340 ಆರ್ಟಿಕಲ್, ಇದು ಕೂಡ ಕೇಳ್ತಾರೆ. ಅಂದ್ರೆ ಈ ಕಾಕಾ ಕಾಲೇಲ್ಕರ್ ಸಮಿತಿ ಸುಮ್ಮನೆ ಹಂಗೆ ಮಾಡಿಬಿಡೋದ, ಮಾಡಕ್ಕಾಗತ್ತ ಹಂಗೆ? 340ನೇ ಆರ್ಟಿಕಲ್ ಅಲ್ಲಿ, 340 ಆರ್ಟಿಕಲ್ ಅಲ್ಲಿ ಸಂವಿಧಾನದಲ್ಲಿ ರಾಷ್ಟ್ರಪತಿಯವರಿಗೆ ಅಧಿಕಾರ ಕೊಟ್ಟಿದ್ದಾರೆ, ಪ್ರೆಸಿಡೆಂಟ್ಗೆ ಅಧಿಕಾರ ಕೊಟ್ಟಾರೆ. ಏನಂತ? ನೀವು ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂಗೆ ಒಂದು ಆಯೋಗನ ಮಾಡಬಹುದು, ಅವ್ರ ಬಗ್ಗೆ ತಿಳ್ಕೊಳ್ಳೋಕೆ ಒಂದು ಆಯೋಗ ಮಾಡಿ 340 ಈ ಒಂದು ಆರ್ಟಿಕಲ್ ಪವರ್ ಅನ್ನ ಯೂಸ್ ಮಾಡಿ ರಾಷ್ಟ್ರಪತಿಯವರು ಕಾಕಾ ಕಾಲೇಲ್ಕರ್ ಸಮಿತಿಯನ್ನ 29 ಜನವರಿ 1953 ಮಾಡ್ತಾರೆ. ಎಲ್ಲವೂ ಇಂಪಾರ್ಟೆಂಟ್, ಪ್ರತಿಯೊಂದು ಪಾಯಿಂಟ್ ಎಕ್ಸಾಮ್ ಅಲ್ಲಿ ಕೇಳಬಹುದು. ಇಷ್ಟ ಆಯ್ತಾ? ಈಗ ನಂತರದಲ್ಲಿ ಈ ರಿಪೋರ್ಟ್ ಕೊಟ್ಟಿದ್ದು ಯಾವಾಗಿದು? 1955, 2 ವರ್ಷ. ಇದು ಬೇಕಾದ್ರೆ ಮಂತ್ ನೆನ್ಪಿಡ್ಲಿಲ್ಲ ಅಂದ್ರೆ ಓಕೆ, ತೊಂದರೆ ಇಲ್ಲ. ಈ 1955 ಇಯರ್ ನೆನ್ಪಿಡಿ. 53ರಲ್ಲಿ ಆಯ್ತು, ಒಂದ್ 2 ವರ್ಷ ಟೈಮ್ ತಗೊಂತಾರೆ ಅವ್ರು ಆರಾಮಾಗಿ ಓಡಾಡ್ಕೊಂಡು ಸುತ್ತಾಡ್ಕೊಂಡು. 55 ಅಲ್ಲಿ ವರದಿ ಬರುತ್ತೆ. ವರದಿ ಯಾವಾಗ ಬರುತ್ತೆ ಅಂತ ಕೂಡ ಕೇಳ್ತಾರೆ. ಇವನ್ ಮಂಡಲ್ ಇದರಲ್ಲಿ ಕೂಡ ಅವರು ಅಪಾಯಿಂಟ್ ಮಾಡಿದ್ದು ಒಂದು, ಮತ್ತೆ ವರದಿ ಬಂದಿದ್ದು ಮತ್ತೆ ಬೇರೆ ಟೈಮಲ್ಲಿ, ಆ ರೀತಿ ಡೇಟ್ಗಳನ್ನ ಕೂಡ ಕೇಳ್ತಾರೆ. Okay right. Kaka Kalelkar first ಸಮಿತಿ ಅಂದ್ರೆ ಅದೇ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಂಗೆ 340 ಆರ್ಟಿಕಲ್ ಯೂಸ್ ಮಾಡಿಕೊಂಡು ರಾಷ್ಟ್ರಪತಿಯವರು ನೇಮಕ ಮಾಡಿದ್ದರು 1955 ವರದಿ. ವರದಿಯಲ್ಲಿ ವುಮೆನ್ ಎಲ್ಲಾ ಮಹಿಳೆಯರನ್ನ ಬ್ಯಾಕ್ವರ್ಡ್ ಅಂತ ಕನ್ಸಿಡರ್ ಮಾಡಿ ಅವ್ರಿಗೆ ರಿಸರ್ವೇಶನ್ ಕೊಡಿ ಅಂತ ಹೇಳಿತ್ತು. ಕಾಕಾ ಕಾಲೇಲ್ಕರ್ ಸಮಿತಿಯಲ್ಲಿ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನಿದು, ಎಲ್ಲಾ ಮಹಿಳೆಯರು ಬ್ಯಾಕ್ವರ್ಡ್ ಅಂತಾನೆ ಕನ್ಸಿಡರ್ ಮಾಡಿ ಅವ್ರಿಗೆ ಹಿಂದುಳಿದವ್ರು ಅಂತ ಹೇಳಿ ಅವ್ರಿಗೆ ರಿಸರ್ವೇಶನ್ ಕೊಡಿ ಅಂತ ಹೇಳುತ್ತೆ. ಆ ರೀತಿ ಪಾಯಿಂಟ್ ಅನ್ನ ಕೇಳ್ತಾರೆ. ಅಂಡ್ ಇದು ಡೇಟ್ ಇದನ್ನು ಕೂಡ 1979 ಅಲ್ಲಿ 1 ಜನವರಿ 1ನೇ ತಾರೀಕಿಗೆ ನ್ಯೂ ಇಯರ್ ದಿನ ಸೆಲೆಬ್ರೇಷನ್ ಮಾಡೋಕೆ ಇವ್ರು ಹೋಗಿರ್ತಾರೆ. ಅವ್ರಿಗೆ ಪೇಡ ಕೊಡೋ ಬದಲಿ ಇವ್ರಿಗೆ ಒಂದು ಆಯೋಗದ ಅಧ್ಯಕ್ಷ ಮಾಡಿ ಕಳಿಸ್ಬಿಡ್ತಾರೆ. ಓಕೆ, ಮಂಡಲ್ ಆಯೋಗ ಇದು ಯಾವಾಗ ಆರ್ಟಿಕಲ್, ಇದು ಕೂಡ ಸೇಮ್ ಹಂಗೆ 340ನೇ ಆರ್ಟಿಕಲ್. ರಾಷ್ಟ್ರಪತಿಯವರು ಈ ಅಧಿಕಾರವನ್ನು ಉಪಯೋಗ ಮಾಡಿಕೊಂಡು ಈ 1979 1 ಜನವರಿ ನ್ಯೂ ಇಯರ್ ದಿನ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅವ್ರಿಗೊಂದು ಆಯೋಗ. ಯಾವ್ದು ಎಷ್ಟನೇ ಆಯೋಗ? ಎರಡನೇ ಆಯೋಗ ಇದು. ಒಂದನೇದ್ದು ಯಾವುದು ಸ್ನೇಹಿತರೆ? ಕಾಕಾ ಕಾಲೇಲ್ಕರ್ ಸಮಿತಿ. ಒಂದು ಹೇಳಿಕೆ ಕೊಡ್ತಾರೆ, ಮಂಡಲ್ ಆಯೋಗ ಅನ್ನೋದು ಹಿಂದುಳಿದ ವರ್ಗಗಳ ಬಗ್ಗೆ ಸ್ಟಡಿ ಮಾಡೋದಕ್ಕೆ ಮೊದಲ ಆಯೋಗ ಅಂತ ಕೊಟ್ರೆ ಕರೆಕ್ಟ್ ಆದ ಹೇಳಿಕೆ? ನೋ, ಮೊದಲ ಅಲ್ಲ, ಅದು ಸೆಕೆಂಡ್. ಅದು ಯಾಕೆ ಮೊದಲೇ ಐತಲ್ಲ ಇಲ್ಲಿ. ಕಾಕಾ ಕಾಲೇಲ್ಕರ್ ಸಮಿತಿ 340ನೇ ಆರ್ಟಿಕಲ್ ಪ್ರಕಾರ ಸಂವಿಧಾನಬದ್ಧವಾಗಿ ರಾಷ್ಟ್ರಪತಿಯವರು ನೇಮಕ ಮಾಡಿರ್ತಾರೆ. ಸೊ ಇದು ಒಂದನೇದ್ದು, ಇದು ಎರಡನೇದ್ದು. ಇವರು 53 ಮಾಡಿದ್ರೆ 2 ವರ್ಷ ಟೈಮ್ ತಗೊಂಡು 55ರಾಗ ರಿಪೋರ್ಟ್ ಕೊಟ್ಟರು. ಇವ್ರು 79 ಮಾಡಿದ್ರೆ 80ರಲ್ಲಿ ರಿಪೋರ್ಟ್ ಕೊಟ್ಟಾರೆ. ಇದನ್ನು ಕೂಡ ಕೇಳಿದ್ದಾರೆ. ಏನಂತ? ಮಂಡಲ ಆಯೋಗ ಸ್ಥಾಪನೆ ಆಗಿದ್ದು ಯಾವಾಗ, ಫಾರ್ಮ್, ನಂತರ ವರದಿ ಕೊಟ್ಟಿದ್ದು ಯಾವಾಗ, ಎರಡು ಕೂಡ ಆಪ್ಷನ್ ಕೇಳ್ತಾ ಇರ್ತಾರೆ. 1978, 79, 80, 81, 79, 80 ಈ ರೀತಿ ಆಪ್ಷನ್ ಕೊಡ್ತಾರೆ. ಗೊತ್ತಾಯ್ತಾ? ಇದು option A, option B, option C ಈ ರೀತಿ ಇರ್ತದೆ. ಸೊ ನೆನ್ಪಿಡಬೇಕು, ಇದು 79 ಅಲ್ಲಿ ಕಮಿಟಿ ಫಾರ್ಮ್ ಆಗುತ್ತೆ, 80 ಅಲ್ಲಿ ವರದಿ ಕೊಡ್ತಾರೆ. ಇದು ಜನರಲ್ ಸ್ಟಡೀಸಿಗೂ ಬರುತ್ತೆ. ಇದೆಲ್ಲ ಪಕ್ಕಾ ಇಟ್ಕೊಳ್ಳಿ. ಇರುವುದೇ ಒಂದ್ ಎರಡಾಗ ಮೇನ್ ಇಂಪಾರ್ಟೆಂಟು, ಪೂರ್ತಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಗಿದ್ದೇ ಇದರಿಂದ ನೀವು ಎಷ್ಟೇ ವರ್ಷ ನಿಮ್ಮ ಮಕ್ಕಳು ಓದ್ಬೇಕಾದ್ರೂ ಈ ಡೇಟ್ ಇಂಪಾರ್ಟೆಂಟೇ. ಅವ್ರಿಗೂ ಹೇಳ್ಬೋದು ನೀವು, ಅವಾಗ ಕಲ್ತು ಬಿಟ್ಟಿದ್ದೆ ನಾ ಎಲ್ಲ ಇವನ್ನೆಲ್ಲ ನೋಡ್ಬಿಟ್ಟಿನಿ ನಾವನ್ನೆಲ್ಲ ಅಂತ ಹೇಳ್ತಿರಲ್ಲ, ಆ ಥರ ಹೇಳ್ಬೋದು. 1979 1 ಜನವರಿ ಮಂಡಲ ಆಯೋಗ 340 ಆರ್ಟಿಕಲ್ ಯೂಸ್ ಮಾಡಿಕೊಂಡು ರಾಷ್ಟ್ರಪತಿಯವರು ಇದನ್ನ ನೇಮಕ ಮಾಡ್ತಾರೆ. ಎರಡನೇ ಆಯೋಗ ಅನ್ನೋದು ನೆನಪಿರ್ಲಿ. ವರದಿನ ಒಂದು ವರ್ಷ ಲೇಟ್ ಮಾಡ್ಕೊಡ್ತಾರೆ. ಅದೆಲ್ಲ ಪ್ರತಿಯೊಂದು ಡೇಟ್ ಬೇಡ, ಇಂಪಾರ್ಟೆಂಟ್ ಇರೋದಷ್ಟೇ ವರದಿನ ಇಲ್ಲಿ. ಓಕೆ, ರೈಟ್. ಈ 1980 ಆಯ್ತಾ, ವರದಿ ಬಂದ ತಕ್ಷಣ ಇಂಪ್ಲಿಮೆಂಟ್ ಆಯ್ತಾ? ಅದು ಮಂಡಲ ಆಯೋಗ ಬಂತಾ? ಇಲ್ಲ. ಪೊಲಿಟಿಕ್ಸ್ ಅಲ್ಲಿ ಅಷ್ಟು ಈಜಿ ಆಗಲ್ಲ. ವರದಿ ಬಂದ ತಕ್ಷಣ ಇಂಪ್ಲಿಮೆಂಟೇಷನ್ ನಮ್ಮ ದೇಶದಲ್ಲಿ ಆಗಿದ್ರೆ ನಾವು ಯಾವತ್ತೂ ಉದ್ಧಾರ ಏನೇನೋ ಆಗ್ಬಿಡ್ತಿದ್ವಿ. ಈಗ ಅಮೆರಿಕ ಸೈಡ್ ಹೊಡೆದು ಆಗಿರ್ತಿದ್ವಿ. ಈಗ ನಮ್ಮ ದೇಶದ ಎಕನಾಮಿ ಎಷ್ಟನೇದಲ್ಲಿ ಇದೀವಿ ನಾವು? ಈಗ 5th ಇದೀವಿ. ಓಕೆ, ಬರುತ್ತೆ ಇನ್ನು 3. ಜಪಾನ್ ಅಂತೂ ಅದು ಮೇಲೆ ಹೇಳಲ್ಲ, ಕೆಳಗಡೆ ಎಲ್ಲ ಅಷ್ಟೇ ಇರ್ತದೆ. ಅದು ಜರ್ಮನಿ ಇರ್ತದೆ. ಇನ್ನಿಬ್ಬರನ್ನಂತೂ ಸರಿಯಾಗಿ ಹೊಡೆದ್ ಬಾಕಿ. ಇನ್ನೂ ಒಂದು 4-5 ವರ್ಷದಲ್ಲೇ ನಾವು ಬೇಗ ಥರ್ಡ್ ನಂಬರ್ ಬರ್ತೀವಿ. ಥರ್ಡ್ ಇಂದ ಸೆಕೆಂಡ್ ಅಂಡ್ ಫಸ್ಟ್ ಬರೋದು ಕಷ್ಟ ಇದೆ. ಯಾಕಂದ್ರೆ ಫಸ್ಟ್ USA ತುಂಬಾ ರಿಚ್ ಇದೆ, ಸೆಕೆಂಡ್ ಚೈನಾ ಅದು ರಿಚ್ ಇದೆ, ಥರ್ಡ್ ನಾವು ಇರ್ತೀವಿ. ಆಲ್ಮೋಸ್ಟ್ ಥರ್ಡ್ ಅಲ್ಲೇ ಭಾಳ ವರ್ಷ ಇರ್ತೀವಿ. ಆಮೇಲೆ ನಾವು ಫೈಟ್ ಮಾಡಿ ಬೇಕಾದ್ರೆ ಎಲ್ಲರೂ ಇಂಡಿಯನ್ ಇದರಲ್ಲಿ ಇದ್ದಂಥ ಜನ ತುಂಬಾ ಫಾಸ್ಟ್ ಆಗಿ ಇಲ್ಲಿ ವರ್ಕಿಂಗ್ ಇದೆ. ಇಂಡಿಯಾದಲ್ಲಿ ಅಂತೂ ವರ್ಕ್ ಮಾಡುವಂತ ವರ್ಕ್ ಇಲ್ಲಿ ಸಿಗಲ್ಲ ನಿಮಗೆ. ಬೇರೆ ಕಡೆ ಸ್ವಲ್ಪ ಲೇಜಿನೂ ಇದಾರೆ, ಇಲ್ಲ ಅನ್ನಂಗಿಲ್ಲ. ಬೇರೆ ದೇಶದಲ್ಲಿ ಕಷ್ಟನೇ ಪಡಲ್ಲ ಗೊತ್ತಾ. ಕೆಲವೊಂದ್ಸಲ ಬೇರೆ ದೇಶಕ್ಕೆ ಹೋಗಿ ಬನ್ನಿ ನೀವು, ಆರಾಮ್ ಕೂಲಾಗಿ ಇಷ್ಟೇ ಸಾಕಪ್ಪ ಅಂತ. ನಮ್ಮ ದೇಶದಲ್ಲಿ ಅಸ್ಪಿರೇಷನ್ ಜಾಸ್ತಿ ಇದೆ, ನಾವು ಮುಂದೆ ಹೋಗ್ಬೇಕು, ಮುಂದೆ ಬೆಳಿಬೇಕು, ಉದ್ಧಾರ ಆಗ್ಬೇಕು, ಏನೋ ಒಂದು ಮಾಡ್ತಾರೆ ಒಟ್ಟಿನಲ್ಲಿ ಬಿಸ್ನೆಸ್ ಆ ತರ ನಡೀತಾ ಇದೆ ಇಂಡಿಯಾ. ಹಂಗಾಗಿ ಫಾಸ್ಟ್ ಆಗಿ ಡೆವಲಪ್ ಆಗೇ ಆಗುತ್ತೆ ಇಂಡಿಯಾ. ಅದಕ್ಕೆ ಇಂಡಿಯಾ ಥರ್ಡ್ ಬರುತ್ತೆ ಅಂತ ಇಡೀ ಜಗತ್ತೇ ಹೇಳೋದು. ಯಾಕೆ ಇಲ್ಲಿ ಬಂದು ಸ್ಟಡಿ ಮಾಡ್ತಾರೆ ಅವ್ರು. ಯಾರು ಖಾಲಿ ಕುಂತಾರ ನೋಡಿದಾರ ನೀವು? ಇರ್ತಾರೆ ಖಾಲಿ ಸಾಕಷ್ಟು ಜನ ನಿಮ್ ಸುತ್ತಮುತ್ತ. ಅದ್ ನೋಡ್ಬಿಟ್ಟು ನೀವೇ ನೋಡಿ, ನೀವು ಸ್ಟೂಡೆಂಟ್ ಓದ್ತಾ ಇರ್ತೀರಿ, ಅಕಸ್ಮಾತ್ ಫೇಲ್ ಆದ್ರೂ ಏನೋ ಆಗ್ಲಿಲ್ಲ ಅನ್ಕೋ, ಮತ್ತೊಂದು ಏನೋ ಒಂದು ಬಿಸ್ನೆಸ್ ಏನೋ ಒಂದು ಒಟ್ಟಿನಲ್ಲಿ ಮಾಡ್ತಾ ಇರ್ತಾರೆ, ಮುಂದೆ ಬೆಳೀತಾ ಇರ್ತಾರೆ. ಏ ನಮ್ಮ ಅಪ್ಪ ಮಾಡಿದಾನ ಆರಾಮಾಗಿರ್ತೀರ ಅಂತ ಆ ಥರ ಕಲ್ಚರ್ ಇಲ್ಲ ನಮ್ಮಲ್ಲಿ. ಯಾರಿಗೆ ನೋಡ್ರಿ ನೀವು ಒಟ್ಟಿನ ಏನೋ ಒಂದು ಮಾಡ್ಬೇಕು, ನಂದೊಂದು ಆಗ್ಬೇಕು, ಸ್ವಂತ ಆಗ್ಬೇಕು, ಏನೋ ಆಗ್ಬೇಕು, ಬೆಳಿಬೇಕು, ಕೆಲಸ ಮಾಡ್ಬೇಕು, ಈ ತರದಿಂದ ನಾವು ಥರ್ಡ್ ಬಂದೇ ಬರ್ತೀವಿ. Okay right. 1990 7th August ಈ ಡೇಟ್ ಇಂಪಾರ್ಟೆಂಟ್. ಈ VP Singh ಅವರು ಅವಾಗ ಜಾರಿಗೆ ಮಾಡ್ತಾರೆ ನೋಡಿ, 10 ವರ್ಷ ಕೊಟ್ಟು 10 ವರ್ಷ ಆದ್ಮೇಲೆ ಜಾರಿಗೆ ಮಾಡ್ತಾರೆ. ನೀವು ಇದನ್ನ ಹೇಳ್ಬೋದು ಮನೆಯಲ್ಲಿ 4 ವರ್ಷ ಆಯ್ತು 5 ವರ್ಷ ಆಯ್ತು ಹೋಗಿ ನೀವು ಪಾಸ್ ಆಗಿಲ್ಲ ಅಂದ್ರೆ ಮಂಡಲ್ ವರದಿನೇ 10 ವರ್ಷ ತಗೊಂಡಾರ. ಸೊ ನಮ್ದು ಹಂಗೆ ಆಗೋದು, ಮಂಡಲ್ ವರದಿ ಆದಂಗೆ ಅಂತ ಜಾರಿಗೆ VP Singh ಸರ್ಕಾರ. ಈ ಮಂಡಲ ಆಯೋಗ ಮಾಡ್ಬೇಕಾದ್ರೆ ಅವಾಗ ಯಾರಿದ್ರು ಪ್ರಧಾನಮಂತ್ರಿ? ಯಾರಿದ್ರು? ಕಮೆಂಟ್ ಮಾಡಿ, ಪಾಸ್ ಮಾಡಿ. ಮೊರಾರ್ಜಿ ದೇಸಾಯಿ ಅವರು ಇರ್ತಾರೆ. ಬಟ್ ಅವ್ರು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ, ಸರ್ಕಾರ ಬಿದ್ದು ಹೋಗ್ತದೆ. ರೈಟ್. ನೆಕ್ಸ್ಟ್ ಬಂದಂತ ಇಂದಿರಾ ಗಾಂಧಿ ಅವ್ರು ಯಾಕೆ ಇಂಪ್ಲಿಮೆಂಟ್ ಮಾಡ್ತಾರೆ? ಇದು ಮಾಡಿದ್ಯಾರು? ಮೊರಾರ್ಜಿ ದೇಸಾಯಿ. ನೆಕ್ಸ್ಟ್ ಅವರು ಬಂದು ಮಾಡ್ತಾರ ಇಂದಿರಾ ಗಾಂಧಿ ಅವರು. ಅವ್ರ ಸರ್ಕಾರ ಬೇರೆ, ಇವ್ರ ಸರ್ಕಾರ ಬೇರೆ, ಮಾಡಲ್ಲ ಅವರು. 1990ಯಲ್ಲಿ ಜಾರಿಗೆ VP Singh ಸರ್ಕಾರ ಅವ್ರು ಮಾಡ್ತಾರೆ. VP Singh ಪ್ರಧಾನಮಂತ್ರಿ ಅವರು ಮಾಡ್ತಾರೆ. VP ಸಿಂಗ್ಕಿನ ಮುಂಚೆ ಪ್ರಧಾನಮಂತ್ರಿ ಯಾರಿದ್ರು? VP Singh ಆದ್ಮೇಲೆ ಪ್ರಧಾನಮಂತ್ರಿ ಯಾರು? ಕ್ರೊನಾಲಜಿಕಲ್ ಆರ್ಡರ್ ಅಲ್ಲಿ ಕೇಳ್ತಾರೆ, ಸೊ ನೆನಪಿರ್ಲಿ. 1990 7th August. ಯಾಕಂದ್ರೆ ಮಂಡಲ್ ಪ್ರಕರಣ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಯಾವಾಗ ಜಾರಿಗೆ ಬಂತು ದಿನಾಂಕ ಕೂಡ ನೆನ್ಪಿಡ್ಬೇಕು. ಈ 1 ಜನವರಿ ಫಾರ್ಮ್ ಆಯ್ತಾ, ನೆಕ್ಸ್ಟ್ ಇಯರ್ ವರದಿ ಕೊಟ್ಟರು, ಅದು ಡೇಟ್ ಬೇಡ. 10 ವರ್ಷ ಬಿಟ್ಟು 17th ಆಗಸ್ಟ್ಗೆ VP Singh ಪ್ರಧಾನಮಂತ್ರಿ ಅವರು ಇವರಿಗೆ ಜಾರಿಗೆ ಬರ್ತಾರೆ. ಇಂಪ್ಲಿಮೆಂಟೇಷನ್ ಅವತ್ತಿಂದ ಮಂಡಲ ಆಯೋಗದ ವರದಿ ಜಾರಿಗೆ. ಯಾಕಂದ್ರೆ ಬ್ಯಾಕ್ವರ್ಡ್ ಕ್ಲಾಸ್ ಅವರಿಗೆ ರಿಸರ್ವೇಷನ್ ಕೊಡೋದು ಅವಾಗಿಂದ ಸ್ಟಾರ್ಟ್ ಆಗ್ತದೆ. ಅವಾಗ ಆದ್ಮೇಲೆ ಇಲ್ಲಿ ಇಂದಿರಾ ಸಾಹ್ನಿ ಕೇಸ್ ಬರುವಂತದ್ದು. ಯಾಕೆ ಒಂದು ಯಾವುದೋ ಒಂದು ವಿಚಾರವನ್ನ ಜಾರಿಗೆ ತಂದ ಮೇಲೆ ಯಾರಾದ್ರೂ ಕೋರ್ಟಿಗೆ ಹೋಗಿ ಹೋಗ್ತಾರಲ್ಲ, ಸೊ ಅದಕ್ಕೆ ಇದು ಮಂಡಲ ಆಯೋಗ ಪ್ರಕರಣ ಅಥವಾ ಇಂದಿರಾ ಸಾಹ್ನಿ ಪ್ರಕರಣ ಅಂತೀವಿ. ಇದು ಯಾವಾಗ ಬಂತು ಜಡ್ಜ್ಮೆಂಟ್? ಇದು ಕೂಡ ಡೇಟ್ ಇಂಪಾರ್ಟೆಂಟ್. 1992 16th November ಬಂತು. 16th November judgment day. ಎಷ್ಟು ಜನ ಇದ್ರು ಜಡ್ಜ್ಗಳು ಅದು ಕೂಡ ಕೇಳಿದಾರೆ ಎಕ್ಸಾಮ್ ಅಲ್ಲಿ. 9 ಜನ ಜಡ್ಜ್ಗಳಿರ್ತಾರೆ. ಇದೇ ಹೈಯೆಸ್ಟ್ ಸ್ನೇಹಿತರೆ ಜಡ್ಜ್ಗಳ ಸಂಖ್ಯೆಯಲ್ಲಿ. ಇನ್ನುವರೆಗೂ ನಮ್ಮ ಭಾರತದಲ್ಲಿ ಹೈಯೆಸ್ಟ್ ಇರುವಂತ ಜಡ್ಜ್ಗಳ ಸಂಖ್ಯೆ ಸುಪ್ರೀಂ ಕೋರ್ಟ್ ಯಾವ್ಯಾವ ಕೇಸುಗಳನ್ನ ಹೇಳಿ.
13 ಜಡ್ಜದ್ದು ಒಂದಿದೆ, 11 ಜಡ್ಜದ್ದಿದೆ, ಅದು ಯಾವ್ದು ಅನ್ನೋದನ್ನ ಹೇಳಿ. 9ರಲ್ಲಿ ಇನ್ನೊಂದು ಈಗ ಫೇಮಸ್ ಆಗಿ ಕೂಡ ಆಯ್ತು. ಯಾವ್ದು ಇನ್ನೊಂದರಲ್ಲಿ ಯಾವ್ದಿತ್ತು? Right to privacy. Right to privacy ಅದಕ್ಕೆ ಸಂಬಂಧಪಟ್ಟಂಗೆ ಕೇಸ್ ಯಾವ್ದದು, ಅದರಲ್ಲಿ ಕೂಡ 9 ಜನ ಜಡ್ಜ್ ಇದ್ರು, ಆ ಕೇಸ್ ಹೆಸರನ್ನ ಹೇಳಿ. ಮಂಡಲ ಆಯೋಗ ಪ್ರಕರಣ ಅಂತೀವಿ ಅಥವಾ ಇಂದಿರಾ ಸಾಹ್ನಿ ಪ್ರಕರಣ ಅಂತೀವಿ. ಇದಕ್ಕೆ ಜಡ್ಜ್ ಎಷ್ಟು? 9 ಜನ. ನಾರ್ಮಲಿ ಆಡ್ ನಂಬರ್ ಇರ್ತಾರೆ, ಬೆಸ ಸಂಖ್ಯೆ ಇರ್ತದೆ. ಯಾಕೆ? ಈಗ 8 ಜನ ಜಡ್ಜ್ ಇದ್ರು ಅನ್ಕೊಳ್ಳಿ, 4 ಜನ ಪರವಾಗಿ 4 ಜನ ವಿರುದ್ಧವಾಗಿ ಕೊಟ್ರೆ ಆ ಕೇಸ್ ವೇಸ್ಟ್ ಆದಂಗೆ ಅಲ್ಲ ಅದು. ಅದಕ್ಕೆ ಆಡ್ ನಂಬರ್ 9 ಇರ್ತಾರೆ. ಅವಾಗೇನಾಗ್ತದೆ, 5 ಜನ ಪರವಾಗಿ ಕೊಡೋದು, 4 ಜನ ವಿರುದ್ಧವಾಗಿ ಕೊಟ್ಟರು ನಡೀತದಪ್ಪ ಅಂತ. ಈ 13 ಜನ ಜಡ್ಜ್ ಕೇಸ್ ಇತ್ತಲ್ಲ, ಅಲ್ಲಿ ಹಿಂಗೆ ಆಗಿದ್ದು 6 7. ಓಕೆ, 7 ಜನ ಪರವಾಗಿ ಕೊಟ್ರೆ 6 ಜನ ಬೇಡ ಅಂದ್ರು. ಈಗ 12 ಜನ ಇತ್ತಂದ್ರೆ ಅಲ್ಲಿ ಮತ್ತೆ ವೇಸ್ಟ್ ಆಕಿತ್ತಲ್ಲ ಕೇಸ್, ಅದಕ್ಕೆ ಆಡ್ ನಂಬರ್ ಇರ್ತದೆ. ಇಂಟರ್ನ್ಯಾಷನಲ್ ನಿಮ್ಮ ಮ್ಯಾಚ್ಗಳು ನಡೀತಾವಲ್ಲ, ಅದಕ್ಕೆ series 3 test match, 5 test match, 5 one day ODI ಆ ಥರ ಕೇಳ್ತಿರ್ತಾರೆ. ಯಾಕಂದ್ರೆ ಆಡ್ ನಂಬರ್ ಇತ್ತಂದ್ರೆ ರಿಸಲ್ಟ್ ಬರುತ್ತೆ ಅಂತ ಅಷ್ಟೇ. ಸೊ 1992 16th number ಅವತ್ತು ರಿಸಲ್ಟ್ ಬಂದಿತ್ತು. ಯಾವುದು? ಇಂದಿರಾ ಸಾಹ್ನಿದು ತೀರ್ಪನ್ನ ಕೊಟ್ಟಿದ್ದು. 9 ಜಡ್ಜಲ್ಲಿ ಕೂತ್ಕೊಂಡು ತೀರ್ಪನ್ನ ಕೊಡ್ತಾರೆ. ಇವ್ರು ಏನ್ ಹೇಳ್ತಾರೆ, ಲೆಸ್ ದೆನ್ 50% ರಿಸರ್ವೇಶನ್, ರಿಸರ್ವೇಶನ್ ಯಾವುದೇ ಕಾರಣಕ್ಕೂ 50% ದಾಟಬಾರ್ದು ಅಂತಿದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಎಷ್ಟಿದೆ ಸ್ನೇಹಿತರೆ ರಿಸರ್ವೇಶನ್ ಈಗ ಸದ್ಯಕ್ಕೆ, ಮತ್ತು ಭಾರತದಲ್ಲಿ ರಿಸರ್ವೇಶನ್? ಇಷ್ಟೇ ಕ್ವಶನ್ ಕೇಳ್ತಾರೆ ಅನ್ಕೊಳ್ಳಿ. ಕರ್ನಾಟಕದಲ್ಲಿ ಪ್ರಸ್ತುತ ರಿಸರ್ವೇಶನ್ ಎಷ್ಟು, ಭಾರತದಲ್ಲಿ ಪ್ರಸ್ತುತ ರಿಸರ್ವೇಶನ್ ಎಷ್ಟು, ಅದನ್ನು ಕಮೆಂಟ್ ಮಾಡಿ. ಆಲ್ರೆಡಿ ನಾವು ಇದನ್ನ ಚರ್ಚೆ ಮಾಡಿದ್ವಿ. EWS ಕೊಡೋ ಹಂಗಿಲ್ಲ, ಇಂದಿರಾ ಸಾಹ್ನಿ ಕೇಸಲ್ಲಿ ಕೂಡ ಬಂದಿತ್ತಿದು. ಪಾಪ UP Singh ಕಷ್ಟಪಟ್ಟು ಅವ್ರಿಗೂ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಕೊಡೋಣ ಅಂತ ಅವಾಗಲೇ ಹೇಳಿದ್ರು ಅವರು ಕೂಡ. ಆದ್ರೂ ಹೇಳಿದ್ರು ಕೂಡ ಅಲ್ಲಿ EWS cancel ಇದೆ, ಹಿಂಗ್ ಕೊಡಕ್ ಬರೋಲ್ಲ ನೀವು. ಅಂದ್ರೆ ಎಕನಾಮಿಕ್ ಅನ್ನೋದು ಇರಲ್ಲ. ನಮ್ಮ ಸಂವಿಧಾನದಲ್ಲಿ ಏನಿದೆ, ಸೋಷಿಯಲ್ ಸಾಮಾಜಿಕ ಇದೆ, ಎಜುಕೇಶನಲ್ ಶೈಕ್ಷಣಿಕ ಇದೆ, ಎಕನಾಮಿಕ್ ಇದು ಇದೆ, ಇದು ಇದೆ. ಎಕನಾಮಿಕ್ ಅನ್ನೋದು ಆರ್ಥಿಕ ಅನ್ನೋದು ಇಲ್ಲ ಅಂತ ಕ್ಯಾನ್ಸಲ್ ಮಾಡ್ತೀವಿ. ಯಾವ ಕೇಸಲ್ಲಿ? ಇಂದಿರಾ ಸಾಹ್ನಿ ಕೇಸಲ್ಲಿ ಎಕನಾಮಿಕ್ ವೀಕರ್ ಸೆಕ್ಷನ್ ಅವರಿಗೆ 10% ನೀವು ಕೊಡಕ್ಕಾಗಲ್ಲ ಅಂತ ಹೇಳ್ತು. ಈಗ ಮೊನ್ನೆ ನರೇಂದ್ರ ಮೋದಿ ಅವರು ಮಾಡಿದ್ದ ಕೇಸನ್ನ ಅದೇ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹೇಳುತ್ತೆ, ಆಯ್ತು ನೀವು ಕೊಟ್ಟಿದ್ದು ಕರೆಕ್ಟ್ ಇದೆ ಅಂತ ಹೇಳ್ತು. ಯಾವ್ದಾದ್ರು ಒಂದು ಕೇಸ್ ಹೇಳ್ಬೋದಾ? ಸುಪ್ರೀಂ ಕೋರ್ಟ್ ಯಾವಾಗಲೂ ಹಂಗೇನೆ. ಈ 1990 ಅಂದ್ರೆ ಅವಾಗ ಇನ್ನೂ ಡೆವಲಪ್ ಆಗಿರಲ್ಲ, 92 ಅಲ್ಲಿ ಬರ್ಬರ್ತಾ ಬರೋ ತಾ ಏನು ಕೇಸ್ ಹೇಳಿರ್ತದ ಸುಪ್ರೀಂ ಕೋರ್ಟ್, ಮತ್ತೆ ನೆಕ್ಸ್ಟ್ ಒಂದು 5-10 ವರ್ಷಕ್ಕೆ ತಾನೇ ಚೇಂಜ್ ಆಗುತ್ತದ. ಅವಾಗ ಹೇಳಿದ್ವಲ್ಲ ಅದು ತಪ್ಪು, ಇದು ಸರಿ ಇದೆ ಅಂತ ಮಾತು. ಹಿಂಗೆ ನ್ಯೂಸ್ ಪೇಪರಲ್ಲಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿರ್ತದಲ್ಲ, ನಿನ್ನೆ ಕೊಟ್ಟಿದ್ದ ನ್ಯೂಸಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿತ್ತು. 18 ಜನ ಡೆತ್ ಆಗಿದೆ ಅಂತೀವಿ, ಅಲ್ಲಿ ಬರೀ 8 ಜನ ಅಷ್ಟೇ ಆಗಿದ್ದಾರೆ, ಅಥವಾ 18 ಜನ ಡೆತ್ ಅಂದಿದ್ವಿ, ಡೆತ್ ಆಗಿಲ್ಲ ಅವರು ಗಾಯ ಆಗಿದ್ದಾರೆ ಅಂತ. ಈ ತರ ಹಿಂಗೆ ಚೇಂಜ್ ಮಾಡ್ತಾರೆ. ಸೇಮ್ ಸುಪ್ರೀಂ ಕೋರ್ಟ್ ಚೇಂಜ್ ತನ್ನ ಒಪಿನಿಯನ್ ಚೇಂಜ್ ಮಾಡ್ತಾ ಇರ್ತದೆ. ಈಗ ಹುಡುಗ ಹುಡುಗಿ ನೀವು ಲವ್ ಮಾಡ್ತಾ ಇರ್ತೀರಿ ಅನ್ಕೊಳ್ಳಿ, ನಿನ್ನೆ ಮದುವೆ ಆಗ್ತೀನಿ, ನಿನ್ನೆ ಪ್ರೀತಿ ಮಾಡ್ತೀನಿ ಅಂತ ಇಬ್ರು ಕೂಡ ಹೇಳಿರ್ತೀರಿ. ಒಂದ್ 5 ವರ್ಷ ಬಿಟ್ಟರೆ ಸೇಮ್ ಅದೇ ಡೈಲಾಗ್ ಇರ್ತದ, ಸೇಮ್ ಸುಪ್ರೀಂ ಕೋರ್ಟ್ ಹಂಗೆ. ಅವಾಗ ಮ್ಯಾಚುರಿಟಿ ಇರಲಿಲ್ಲ, ಅದ್ರ ಬಗ್ಗೆ ವಿಚಾರ ಗೊತ್ತಾಗ್ಲಿಲ್ಲ. ಈಗ ಬಹಳ ಚೆನ್ನಾಗಿ ವಿಚಾರ ಮಾಡಿ ಥಿಂಕ್ ಮಾಡಿದೀವಿ, ಸೊ ಈಗ ಚೇಂಜ್ ಅದ ಅಂತ. ಆ ತರ ಎಲ್ಲ ಇವೆಲ್ಲ ಚೇಂಜ್ ಆಗ್ತಾ ಇರ್ತದೆ. ಅದಕ್ಕೆ ಇಷ್ಟೊಂದು ಈ ಅಮೆಂಡ್ಮೆಂಟ್ಗಳು ಆಗ್ತಾ ಹೋಗ್ತಿರ್ತಾವ.
ಈ ಜಡ್ಜ್ ಕೇಸ್ಗಳು ಅಂತ ಬರ್ತಾವ ನಾವೆಲ್ಲ parliament ಸುಪ್ರೀಂ ಕೋರ್ಟ್ ಹೇಳೋದು ಅಂತ ಹೇಳೋಣ. ಇಲ್ಲಿ ಏನ್ ನೆನ್ಪಿಡ್ಬೇಕು, 16 ನವೆಂಬರ್ 1992 ಇಂದಿರಾ ಸಾಹ್ನಿ ಅಥವಾ ಮಂಡಲ ಆಯೋಗ ಪ್ರಕರಣ. ಅಂದ್ರೆ ಮಂಡಲ ಆಯೋಗ ಕೊಟ್ಟಂತ ರಿಸರ್ವೇಶನ್ ಸರಿನಾ ತಪ್ಪಾ ಅನ್ನೋದಕ್ಕೆ ತೀರ್ಪಿದು. ಇದನ್ನೇ ಇಂದಿರಾ ಸಾಹ್ನಿ ಪ್ರಕರಣ ಅನ್ನೋದು. 9 ಜನ ಜಡ್ಜ್ ಇದ್ರು. 50% ರಿಸರ್ವೇಶನ್ ದಾಟುವಂಗಿಲ್ಲ, EWSಗೆ ಈ ರಿಸರ್ವೇಶನ್ ಕೊಡಕ್ ಬರಲ್ಲ ಅಂತ ಹೇಳಿದ್ರು. ಸೋಷಿಯಲ್ ಅಂಡ್ education ಗೆ ಅಷ್ಟೇ, ಸಾಮಾಜಿಕ ಮತ್ತು ಶೈಕ್ಷಣಿಕ ಅಷ್ಟೇ, ಎಕನಾಮಿಕ್ ಆರ್ಥಿಕವಾಗಿ ಕೊಡಕ್ ಬರಲ್ಲ. ಈಗ ಎಕನಾಮಿಕ್ ಆರ್ಥಿಕವಾಗಿ ರಿಸರ್ವೇಶನ್ ಕೊಡಕ್ ಬರಲ್ಲ ಅಂತ ಯಾವ ಕೇಸಲ್ಲಿ ಹೇಳಿದ್ರು ಅಂತಂದ್ರೆ ಮಂಡಲ ಆಯೋಗ ಪ್ರಕರಣ ಅಥವಾ ಇಂದಿರಾ ಸಾಹ್ನಿಯಲ್ಲಿ. ಈ ಜನತಿ ಅಭಿಯಾನ ಅಂತೆಲ್ಲ ಮೊನ್ನೆ ಮೊನ್ನೆ 2022ರಲ್ಲಿ ತೀರ್ಪು ಕೊಟ್ಟರು, 2 ವರ್ಷದ ಹಿಂದೆ, 2-3 ವರ್ಷ ಆಗಕ್ ಬಂತದ್ದು. 2022ರಲ್ಲಿ ಏನಾಯ್ತು, ಈ 10% ರಿಸರ್ವೇಶನ್ ಓಕೆ, ತೊಂದರೆ ಇಲ್ಲ ಅಂತ ಹೇಳ್ತು. ಅದೇ ಮತ್ತೆ ರಿಟ್ ಪಿಟಿಷನ್ ಹಾಕಿದ್ರು, ಇನ್ನೊಂದ್ಸಲ ಮರು ಪರಿಶೀಲನೆ ಮಾಡಿ ನೀವು ಅಂತ. ಮರು ಪರಿಶೀಲನೆ ಮಾಡಕ್ ಏನಿಲ್ಲ, ಅದ್ರಾಗೆ ಕೊಡ್ಬೋದು, ತೊಂದರೆ ಇಲ್ಲ ಅಂತ ಕೊಟ್ರು. ಓಕೆ, ಈ 10% ಅನ್ನೋದು ಅವಾಗಲೇ ಇತ್ತು ಅನ್ನೋದು ಪಾಯಿಂಟ್ ನೆನಪಿರಲಿ. ಮತ್ತೆ EWS ಬಂದಾಗ ಮತ್ತೆ ಚರ್ಚೆ ಮಾಡ್ತೇನೆ ನಾನು, VP Singh ಮತ್ತೆ ಬರ್ತಾರೆ ವಾಪಸ್. ಈ ಕೆನೆ ಪದರ ಮಾಡ್ಬೇಕಲ್ಲ, 27% ಮಂಡಲ ಆಯೋಗದ ಪ್ರಕಾರ OBCಗೆ 27% ರಿಸರ್ವೇಶನ್ ಓಕೆ, ಎಲ್ಲರಿಗೂ ಕೊಟ್ಟು ಬಿಡೋದ OBC ಅವರಿಗೆ. ಕೆನೆ ಪದರವನ್ನ ತೊಂಬನ್ನಿ ಅಂತ ಹೇಳುತ್ತೆ ಸುಪ್ರೀಂ ಕೋರ್ಟೇ ಹೇಳಿದ್ದಿದ್ದನ್ನ. ಕೆನೆ ಪದರ ತೊಂಬನ್ನಿ ಅಂತ ಯಾರು ಹೇಳ್ತಾರೆ? ಸುಪ್ರೀಂ ಕೋರ್ಟ್ ಹೇಳುತ್ತೆ. ಇಂದಿರಾ ಸಾಹ್ನಿ ಪ್ರಕರಣದಲ್ಲಿ 50% ದಾಟೋಂಗಿಲ್ಲ, EWSಗೆ ರಿಸರ್ವೇಶನ್ ಕೊಡಕ್ ಬರಲ್ಲ. ಮತ್ತು ಕೆನೆ ಪದರ ನೀತಿಯನ್ನ, ಕೆನೆ ಪದರ ಅಂದ್ರೇನು? ಮನೆಯಲ್ಲಿ ನೀವು ಹಾಲು ಕಾಸ್ತಿರಲ್ಲ, ಕೆನೆ ಮೇಲೆ ಇರ್ತದಲ್ಲ, ಆ ಕೆನೆಯಿಂದ ಬೆಣ್ಣೆ ಆಗತ್ತಲ್ಲ ಮುಂದೆ ತುಪ್ಪ, ಅಂದ್ರೆ ತುಂಬಾ ವ್ಯಾಲ್ಯೂ ಇರುವಂತದ್ದು ಬೆಣ್ಣೆ ಮತ್ತು ತುಂಬಾ ಕಾಸ್ಟ್ಲಿ ಅಲ್ವಾ, ಬೆಣ್ಣೆ ತುಪ್ಪ ಅದೆಲ್ಲ ಕಾಸ್ಟ್ಲಿ ಅಲ್ಲ. ಸೊ ಕೆನೆ ಪದರದಲ್ಲಿ ಇದ್ರಿ ನೀವು, ಚೆನ್ನಾಗಿದ್ರಿ ನೀವು, ನಿಮ್ಗೆ ಯಾಕೆ ಬೇಕು ರಿಸರ್ವೇಶನ್ ಅಂತ ತೆಗೆದು ಬಿಡೋದು ಅವ್ರನ್ನ. ಈಗ OBCಗೆ ಕೆನೆ ಪದರ ಅಪ್ಲೈ ಆಗತ್ತಾ? ಎಸ್, ಕರ್ನಾಟಕದಲ್ಲಿ ಆಗತ್ತೆ, ಭಾರತದಲ್ಲಿ ಆಗತ್ತೆ. SC STಗೆ ಕೆನೆ ಪದರ ಇದೆಯಾ? ಇಲ್ಲ ಈಗ ಸದ್ಯಕ್ಕೆ. ಇನ್ನೊಂದು 5-10 ವರ್ಷದಲ್ಲಿ ಬರುತ್ತೆ. ಸುಪ್ರೀಂ ಕೋರ್ಟಿಗೆ ಮೊನ್ನೆ ಹೇಳ್ತಾ ಆಲ್ರೆಡಿ ಮಾಡಿ ಅಂತ ಮಾಡ್ತಾರೆ ಅದನ್ನ. ಇದಕ್ಕೆ ಒಂದು ಕಮಿಟಿ ಮಾಡ್ತಾರೆ. ಕೆನೆ ಪದರ ಅಂದ ತಕ್ಷಣ ಸುಮ್ಮನೆ ಹೇಳ್ಬಿಡದ, RN Prasad ಅವರ ಕಮಿಟಿ ಆಗತ್ತೆ. ಈ ಕಮಿಟಿ ಕೆನೆ ಪದರ ನೀತಿ ಸಮಿತಿ ಇಂದಿರಾ ಸಾಹ್ನಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಇದರ ಪ್ರಕಾರ ಕೆನೆ ಪದರ ಸಮಿತಿಯನ್ನ ಅದರ ಅಧ್ಯಕ್ಷರು ಯಾರಾಗಿದ್ದಾರೆ? RN Prasad ಅವರಾಗಿದ್ರು. ಓಕೆ, ಇವ್ರು ಏನ್ ಪ್ರಸಾದ ಕೊಡ್ತಾರೆ? 1993ರಿಂದ ಜಾರಿಗೆ ಬರ್ತದ. ಯಾರ್ಯಾರಿಗೆ 1 ಲಕ್ಷ ಮೇಲ್ಪಟ್ಟಿದಿರಲ್ಲ ಅವರೆಲ್ಲ ಕೆನೆ ಪದರದಲ್ಲಿ ಬರ್ತೀರಿ, ಕ್ರಿಮಿ ಲೇಯರ್ ಅಲ್ಲಿ ಬರ್ತೀರಿ. ಸೊ ನಿಮಗೆ ರಿಸರ್ವೇಶನ್ ಇಲ್ಲ. ಕ್ರಿಮಿ ಲೇಯರ್ OBC ಇದ್ರು ನೀವು ಕ್ರಿಮಿ ಲೇಯರ್ ಬಂದ್ರೆ ಅರ್ಥ ಏನು? You are general merit, ಸಾಮಾನ್ಯ ಅಭ್ಯರ್ಥಿ, ನೀವು ರಿಸರ್ವೇಶನ್ ತೊಗೊಳಕ್ ಬರಲ್ಲ, ಜನರಲ್ ಅಂತಾನೆ ಹಾಕ್ಬೇಕು ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ. 1993ರಲ್ಲಿ 1 ಲಕ್ಷ ಮೇಲ್ಪಟ್ಟಿದೆ, 1 ಲಕ್ಷದ ಒಳಗೆ ಇತ್ತಂದ್ರೆ ನೀವು OBCದು 1 ಲಕ್ಷ ಒಳಗೆ ಇನ್ಕಮ್ ಇತ್ತಂದ್ರೆ ಕುಟುಂಬದ ವಾರ್ಷಿಕ ಆದಾಯ, ಅವಾಗ ನಿಮ್ಗೇನ್ ಬರ್ತದೆ ಅದನ್ನೆಲ್ಲ ಫುಲ್ ನೋಡೋಣ ಯಾವ ರೀತಿ ರಿಸರ್ವೇಶನ್ ಇದೆ ಕ್ರಿಮಿಲೇಯರ್ ಕರ್ನಾಟಕದಲ್ಲಿ. ಅದ್ರ ಬಗ್ಗೆ ತುಂಬಾ ಕ್ವಶನ್ ಬರ್ತಾವ ಇವ, ತುಂಬಾ ಜನಕ್ಕೆ ಡೌಟ್ ಕೂಡ ಇರ್ತದೆ, ಇದನ್ನೆಲ್ಲ ಚೆನ್ನಾಗಿ ತಿಳ್ಕೊಳ್ಳಿ. ಇಲ್ಲಿ 1 ಲಕ್ಷ 2004ರಲ್ಲಿ 93ರಲ್ಲಿ 1 ಲಕ್ಷ ಇದ್ದಿದ್ದು ನೋಡಿ, ಆಲ್ಮೋಸ್ಟ್ ಎಷ್ಟು ವರ್ಷ, 11 ವರ್ಷದ ನಂತರ 2.5 ಲಕ್ಷಕ್ಕೆ ಇನ್ಕ್ರೀಸ್ ಮಾಡ್ತಾರೆ. 2.5 ಲಕ್ಷ ಒಳಗಿದ್ದವರಿಗೆ OBC reservation, 2.5 lakh ಮೇಲ್ಪಟ್ಟಿದ್ದವರಿಗೆ GM candidate, ನಿಮ್ಗೆ ರಿಸರ್ವೇಶನ್ ಇಲ್ಲ. ನೀವು ಯಾಕಂದ್ರೆ ಕೆನೆ ಪದರದಲ್ಲಿ ಬರ್ತೀರಿ, ಕ್ರಿಮಿ ಲೇಯರ್ ಅಲ್ಲಿ ಬರ್ತೀರಿ. ಅದಕ್ಕೆ ನಿಮ್ಮ ಸರ್ಟಿಫಿಕೇಟ್ ಅಲ್ಲಿ ಇವರು ಕೆನೆ ಪದರಕ್ಕೆ ಒಳಪಡೋದಿಲ್ಲ ಅಂತ ಕೊಡ್ತಾರೆ.
ನೀವು ಕೆನೆ ಪದರಕ್ಕೆ ಒಳಪಟ್ಟರೆ ನೀವು ರಿಸರ್ವೇಶನ್ ಬರಲ್ಲ. GM ನೀವು ಜನರಲ್ ಮೆರಿಟ್, ಸಾಮಾನ್ಯ ಅಭ್ಯರ್ಥಿ. ಕೆನೆ ಪದರ ಒಳಪಡಲಿಲ್ಲ ಅಂದ್ರೆ ಅದರ ಲಿಮಿಟ್ ಒಳಗಡೆ ಇದ್ದೀರ ಅಂದ್ರೆ ನೀವು ರಿಸರ್ವೇಶನ್ ಬರುತ್ತೆ. 2008ರಲ್ಲಿ 4.5 ಲಕ್ಷ ಮಾಡ್ತಾರೆ. ಇದು ಕೇಳ್ತಾರೆ ಸ್ನೇಹಿತರೆ, ಯಾವ ವರ್ಷ ಎಷ್ಟಾಯ್ತು ಅಂತ ಎಕ್ಸಾಮಲ್ಲಿ ಕೇಳ್ತಾರೆ. 2013ರಲ್ಲಿ 6 ಲಕ್ಷ ಆಗುತ್ತೆ. 2017ರಲ್ಲಿ 8 ಲಕ್ಷ ಆಗುತ್ತೆ. ಈಗ ಸದ್ಯಕ್ಕೂ ಕೂಡ 8 ಲಕ್ಷ ಅಷ್ಟೇ ಇದೆ. ಬಟ್ ಇಲ್ಲಿ ಏನ್ ಹೇಳ್ತಾರೆ, ನಿಮ್ಮ ಪೇಮೆಂಟ್ ಮತ್ತು ಕೃಷಿ ಆದಾಯ ಎರಡನ್ನೂ ಕಂಬೈನ್ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಇದೊಂದು ಪಾಯಿಂಟ್ ಬರ್ಕೊಳ್ಳಿ. ಬಟ್ ಥಿಯರಿಯಲ್ಲಿ ಅಷ್ಟೇ, ಕರ್ನಾಟಕದಲ್ಲಿ ಎಲ್ಲ ಕಂಬೈನ್ ಮಾಡಿ ಕಿತ್ತೋಗ್ಬಿಡ್ತಾರೆ. ನಿಮ್ದು ಪೇಮೆಂಟ್ ಇದೆ ಅನ್ಕೊಳ್ಳಿ, ಯಾವುದೋ ಒಂದು ಜಾಬ್ ಇದೆ, ನಿಮ್ಮ ಹುಡುಗ ಹುಡುಗಿ ಇದ್ದೀರಿ, ನಿಮ್ಮ ತಂದೆ ಕೃಷಿಯಿಂದ ಆದಾಯ ಬರ್ತಾರೆ, ಅದನ್ನೂ ಕಂಬೈನ್ ಮಾಡ್ತಾರೆ, ಇದನ್ನೂ ಸೇರಿಸ್ತಾರೆ. ನೀವು ಜಾಯಿಂಟ್ ಫ್ಯಾಮಿಲಿ ತಂದು ನಿಮ್ಮ ಅಣ್ಣ ತಮ್ಮ ಉಷ್ಟದನ್ನೆಲ್ಲ ಸೇರಿಸಿ 8 ಲಕ್ಷ ಕ್ರಾಸ್ ಮಾಡಿ ನಿಮ್ಗೆ ಬರಲ್ಲ ಅಂತ ಹೇಳ್ಬಿಡ್ತಾರೆ. ಕರ್ನಾಟಕದಲ್ಲಿ ಹಂಗಿದೆ. ಕೇಂದ್ರದಲ್ಲಿ ಆದ್ರೆ ನಿಮ್ಮ ತಂದೆ ತಾಯಿದು ಮಾತ್ರ, ನಿಮ್ದು 50 ಲಕ್ಷ ಇರಲಿ ಒಂದು ವರ್ಷಕ್ಕೆ, ನೀವು ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಇದ್ರಿ ಅಥವಾ ಯಾವುದೋ ಒಂದು ಕಂಪನಿ ನಡೆಸ್ತಾರೆ, ನಿಮ್ಗೆ 50 ಲಕ್ಷ ಇದ್ರು ನಿಮಗೆ OBC certificate ಸಿಗುತ್ತೆ. ಯಾಕೆ? ನಿಮ್ಮ ತಂದೆ ತಾಯಿ ಏನಾದ್ರು ಅವ್ರು 8 ಲಕ್ಷದ ಒಳಗಿದ್ರೆ, ಅವರು ರೈತರು ಇದಾರೆ ಅನ್ಕೊಳ್ಳಿ. ಎಷ್ಟೋ ಜನ ತಂದೆ ತಾಯಿ ರೈತರು, ಅವ್ರ ಮಕ್ಕಳು ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ. ಯಾಕೆ? ತಂದೆ ತಾಯಿ ತುಂಬಾ ಕಷ್ಟಪಟ್ಟು ಅವ್ರನ್ನ ಬೆಳೆಸಿರ್ತಾರೆ. ಅದೇ ರೀತಿ ನಿಮ್ಮನ್ನು ಎಷ್ಟೋ ಜನರು ಕಳಿಸಿರ್ತಾರೆ. ಅವ್ರ ಪಾಪ ಅಲ್ಲಿ ಹೊಲದಲ್ಲಿ ಕೆಲಸ ಮಾಡೋದು, ನೀವು ಆರಾಮಾಗಿ ಚೈನಿ ಹೊಡಿಯೋದು, ಫೋನ್ ಮಾಡೋದು, ಟೈಮ್ ವೇಸ್ಟ್ ಮಾಡೋದು, ಕಾಮಿಡಿ ವಿಡಿಯೋ ನೋಡೋದು, ಅವೆಲ್ಲ ಮಾಡಬೇಡಿ ಸ್ನೇಹಿತರೆ. ಆದಷ್ಟು ಓದಿ, ಒಂದ್ 2 ವರ್ಷ ಓದಿ ನೌಕರಿ ತಗೊಳ್ಳಿ. ಆಮೇಲೆ ಏನಾರ ನೀವು ವಿಡಿಯೋ ನೋಡ್ಕೊಂತಾರೆ ಕುಂದ್ರೆ ಏನಾರ ಮಾಡಿ. ನಿಮ್ಗೇನು ಗೌರ್ಮೆಂಟ್ ಜಾಬ್ ಟೈಮ್ ಇರ್ತದೆ, ಆ ಟೈಮಲ್ಲಿ ಕೆಲಸ ಮಾಡಿ, ಕೆಲಸ ಆದ್ಮೇಲೆ ಮನೆಗೆ ಬಂದ್ಮೇಲೆ ಅದೇ ಇರ್ತಲ್ಲ, ಏನ್ ಬೇಕಾದ್ ಮಾಡ್ಬೋದು ನೀವು. ಈಗ ಟೈಮ್ ಮಾಡಿ ಆ ಥರ ಅನ್ನೆಸೆಸರಿ ವೇಸ್ಟ್ ಮಾಡ್ಕೋಬೇಡಿ. ಪದೇ ಪದೇ ಹೇಳ್ತಾ ಇರೋದು ಅದನ್ನೇ. ಸಾಕಷ್ಟು ಜನ ಹಿಂಗೆ ಆಗಿರ್ತಾರೆ, ನಾವು ಹೇಳಿರ್ತೀವಿ, ನಿಮಗೂ ಅನ್ಸಿರ್ತದೆ ಹೌದು ಕರೆಕ್ಟ್ ಹೇಳೋದು ಸರ್ ಕರೆಕ್ಟ್ ಇದೆ ಅಂತ, ಮತ್ತೆ ಫೋನ್ ಬಂತ ಮತ್ತೆ ಚಲೋ ಮಾತಾಡಕ್ಕೆ ಬಿಟ್ಬಿಡಿ ಅವರೆಲ್ಲ, ಅವರಿಂದ ಏನು ಉಪಯೋಗ ಇರಲ್ಲ. ಓಕೆ, ಸೊ 1 ಲಕ್ಷ, 2.5, 4.5, 6, 8 ಇದೆಲ್ಲವೂ ಕರ್ನಾಟಕಕ್ಕೂ ಅಪ್ಲೈ ಆಗುತ್ತೆ. ಕೇಂದ್ರದ ಏನ್ ಲಿಮಿಟ್ ಇರ್ತದೆ ಸೇಮ್ ಅದ, ಎಲ್ಲ ರಾಜ್ಯದಾಗ ಅದನ್ನ ತಂದ್ಬಿಡ್ತಾರೆ ಆ ಥರ. ಸೊ ಕ್ಲಿಯರ್ ಆಯ್ತಾ ಇಷ್ಟು? ಈ ಪಾಯಿಂಟ್ ವರೆಗೂ ಕ್ಲಿಯರ್ ಆಗ್ತದಲ್ಲ? ಇದೆಲ್ಲ ಇಂಪಾರ್ಟೆಂಟ್ ನೋಡಿ. ಡೇಟ್ 51ರಲ್ಲಿ ಫಸ್ಟ್ constitution 18 ಜೂನ್, ಜಾತಿ ಆಧಾರಿತ 53 29 ಜನವರಿ ಕಾಕಾ ಕಾಲೇಲ್ಕರ್ ಸಮಿತಿ 340 ವುಮೆನಿಗೆ ಕೊಡ್ರಿ ಅಂತ ಹೇಳ್ತಾರೆ. 55 ರಿಪೋರ್ಟು 17 1 ಜನವರಿ ಮಂಡಲ ಆಯೋಗ, ATL ವರದಿ 1997 ಆಗಸ್ಟ್ಗೆ ಜಾರಿಗೆ ಬರ್ತದೆ. ಅದು ಯಾವುದು ಮಂಡಲ ಆಯೋಗ ಜಾರಿಗೆ ಬಂದಿದ್ದು ಯಾವಾಗ ಸ್ನೇಹಿತರೆ? VP Singh 10 ವರ್ಷದ ನಂತರ ಬಂತದ್ದು ಜಾರಿಗೆ. ಅದು ಕೂಡ 340ನೇ ಆರ್ಟಿಕಲ್ ಅಲ್ಲಿ ಈ ಆಯೋಗನ ಮಾಡಿದ್ದು. ಮೊರಾರ್ಜಿ ದೇಸಾಯಿ ಇದ್ದಾಗ ಬಂದ್ರೆ VP Singh ಅವರು ಜಾರಿಗೆ ತರ್ತಾರ. 1992 16 ನವೆಂಬರ್ ಈ ಡೇಟ್ ಇಂಪಾರ್ಟೆಂಟ್. ಇಂದಿರಾ ಸಾಹ್ನಿ ಕೇಸ್, ಅದು ಮಂಡಲ ಆಯೋಗ ಪ್ರಕರಣ ಕೂಡ ಅಂತೀವಿ. 9 ಜನ ಜಡ್ಜ್ ಇರ್ತಾರೆ. 50% ದಾಟುವಂಗಿಲ್ಲ, EWS ಇಲ್ಲ ಮತ್ತು ಕೆನೆಪದರ ನೀತಿ ತರಬೇಕು. ಅದಕ್ಕೆ RN Prasad ಇರ್ತಾರೆ, ಇಷ್ಟು ನೀತಿ ಅಂತ ತರ್ತಾರೆ. ಇಷ್ಟು ಕ್ಲಿಯರ್ ಆಯ್ತಾ? ಈ ಪೇಜಲ್ಲಿ ಏನ್ ನೋಡಿದೀವಿ ಎಲ್ಲ ಇದು chronological order, William Hunter and Jyotirao Phule 1882, 19 separate electorate, ಇವೆಲ್ಲ ಡೇಟ್ಗಳು ನೆನ್ಪಿಡ್ಬೇಕು. ಮೈಸೂರು 21ರಲ್ಲಿ 32 ಮ್ಯಾಕ್ಡೊನಾಲ್ಡ್ ಕಮ್ಯುನಲ್ ಅವಾರ್ಡ್, ಕಮ್ಯುನಲ್ ತೀರ್ಪು, ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್. ಇವು ಕಮೆಂಟ್ ಮಾಡಂದಿದ್ದೆಲ್ಲ ಕಮೆಂಟ್ ಮಾಡಿ ಸ್ನೇಹಿತರೆ, ಇವೆಲ್ಲ ಇಂಪಾರ್ಟೆಂಟ್ ಇರ್ತದ. ಹಿಸ್ಟಾರಿಕ ಇವೆಲ್ಲ ಈ ಯಾಕೆ ನಾವು ಈ ಮೀಸಲಾತಿ ಕೊಡ್ತೀವಿ ಅನ್ನೋದಕ್ಕೆ ಇದು ಕಾರಣ. ಓಕೆ, ಅರ್ಥ ಆಯ್ತಾ? ಅರ್ಥ ಆಗ್ತಾ ಇದೆಯಾ ಅಟ್ಲೀಸ್ಟ್?
ತಿಳ್ಕೊಳ್ಳಿ ಫಾಸ್ಟಾಗಿ. ಹಂಗೆ ಹೊಸ್ದಾಗಿ ಅನಿಸಿದ್ರೆ ಸ್ವಲ್ಪ ಹಂಗೆ ನೆನ್ಪಿಡ್ತಾ ಹೋಗಿ. ಮತ್ತೆ ರಿವಿಷನ್ ಶುಕ್ರವಾರ ಶನಿವಾರ ಮತ್ತೆ ಇವ್ನು ರಿಪೀಟ್ ಮಾಡ್ತೇನೆ ನಾನು. ಅವ್ನು ನೀವು ಹಂಗೆ ಯೂಟ್ಯೂಬ್ ಬೇಕಾದ್ರೆ ಇಟ್ಕೊಂಡು ಹಂಗೆ ಮಲ್ಕೊಂಡು ಹೋಗಿ ಅವತ್ತು ಹೇಳಿದ್ರಲ್ಲ ಕ್ಲಾಸ್ ಅಂತ ನೆನ್ಪಿಟ್ಕೊಂತ ಹೋಗಿ. ನೆಕ್ಸ್ಟ್ ಕ್ಲಾಸಲ್ಲಿ ಇವೇ ಬರ್ತಾವೆ ಕ್ವಶನ್ಸ್ಗಳು, ಏನು ಚೇಂಜ್ ಆಗಲ್ಲ. ಓದಿ, ಇನ್ನೂ ಸಾಕಷ್ಟು ಇದಾವೆ, ಹೇಳ್ತೇನೆ ನಾನು, ಆಲ್ಮೋಸ್ಟ್ ಮುಗಿಸೇ ಕೊಡ್ತೇನೆ, ಪಕ್ಕಾ ಮುಗಿಸ್ತೀನಿ. ನೀವು ಇದನ್ನ ಚೆನ್ನಾಗಿ ಓದ್ತಾ ಹೋಗಿ ಫಾಸ್ಟಾಗಿ. ಈಗ ನೋಟ್ಸ್ ಮಾಡ್ಕೊಂತ ಕುಂತ್ರೆ ಟೈಮ್ ಇರಲ್ಲ, ಹಂಗೆ ಸುಮ್ಮ ಒಂದು ಪೇಪರಲ್ಲಿ ಫಾಸ್ಟಾಗಿ ಏನೋ ಬರ್ಕೊಂಬಿಡಿ ಅಷ್ಟೇ. ನೀಟ್ ಡೀಟೇಲ್ ಆಗಿ ಬರ್ಕೋಬಾರ್ದು, ಅಷ್ಟು ಬರ್ಕೊಂಡ್ರೆ ಸಾಕು. ಮತ್ತೆ ನಾನು ಕ್ಲಾಸ್ ರಿವಿಷನ್ ಮಾಡ್ತೇನೆ. ಚೆನ್ನಾಗಿ ಓದಿ, ಟೈಮ್ ವೇಸ್ಟ್ ಮಾಡಬೇಡಿ. ಈ ಕ್ಲಾಸ್ ನಾ ಹೇಳೋದು ಇಷ್ಟ ಆಗಿದ್ರೆ ನೀವು ಅದನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಜಾಸ್ತಿ ಶೇರ್ ಮಾಡಿ. ಚೆನ್ನಾಗಿ ಓದ್ತಾ ಹೋಗಿ, ಟೈಮ್ ವೇಸ್ಟ್ ಮಾಡಬೇಡಿ. ನೀವು ಆಫೀಸರ್ ಆದ್ರೆ ನಮಗೂ ಖುಷಿನೇ. ಈ ಥರ ಯಾವಾಗ ಒಂದು ಅಟ್ಲೀಸ್ಟ್ ಒಂದು ಶಬ್ದ, ಸರ್ ನೀವು ಹೇಳ್ತಾ ಇದ್ರಿ ಪಾಠ, ನಾವು ಆ ಥರ ಕೇಳಿ ಸ್ವಲ್ಪ ಹೆಲ್ಪ್ ಆಯ್ತು. ಆಲ್ಮೋಸ್ಟ್ ನಿಮ್ಮ ಪ್ರಯತ್ನ ಇರ್ತದೆ, ನಿಮ್ಮಿಂದ ಸ್ವಲ್ಪ ಹೆಲ್ಪ್ ಆಯ್ತು, ನಾವು ಜಾಬ್ ಅಂತಂದ್ರೆ ಪೂರ್ತಿ ಖುಷಿ ಆಗಿರುತ್ತೆ. ಮನೆಯಲ್ಲೆಲ್ಲ ಹೇಳ್ಕೊಂಡು ಓಡಾಡ್ತಿರ್ತೀವಿ, ಈ ಥರ ನಮ್ಮ ಸ್ಟೂಡೆಂಟ್ ಹಿಂಗೆ ಮೆಸೇಜ್ ಮಾಡಿದ್ರು, ಹಿಂಗೆ ಹೆಲ್ಪ್ ಆಯ್ತು ಅಂತ ಅವ್ರಿಗೆ ಅಂತ ಏನೋ ಖುಷಿ ನಮಗೆ ಇರ್ತದೆ. ಅದು ಮೋಸ್ಟ್ಲಿ ನಿಮ್ಗೆ ಅರ್ಥ ಆಗುತ್ತೋ ಇಲ್ಲೋ, ಆ್ಯಸ್ ಎ ಮೆಂಟರ್, ಮೆಂಟಲ್ ಅಲ್ಲ ಮೆಂಟರ್, ಮೆಂಟರ್ ಆಗಿ ನಮ್ಗೆ ಈ ರೀತಿ ಖುಷಿ ಇರ್ತದೆ. ಓಕೆ, thank you, ಮತ್ತೆ ಭೇಟಿ ಆಗೋಣ.